ಮೊದಲನೇದಾಗಿ ನಮ್ಮ ಶವ ಸಂಸ್ಕಾರಕ್ಕೊಂದು ಜಾಗ ಇರಲಿ ಅಂತ ಹೇಳಿ ಜಮೀನು ತಗೊಳೋದಕ್ಕೆ ಡಿಸೈಡ್ ಮಾಡಿದವರು. ನಂತರ ಮೇಕೆ ಸ್ವಲ್ಪ ಯಾಕೋ ಹಿಂಸೆ ಅನ್ನಿಸ್ತು, ಯಾಕೆಂದರೆ ಅದು ಓಡಾಡೋ ಜಾತಿ. ನಾವು ಇಂಡಿವಿಜುವಲಾಗಿ ಕೊಡ್ತಾ ಇರೋದ್ರಿಂದ ನಮಗಲ್ಲಿ ನಾವೇನು ಶ್ರಮ ಪಟ್ಟಿರ್ತೀವಿ ಅದಕ್ಕೆ ತಕ್ಕನಾದ ಪ್ರತಿಫಲ ಇರುತ್ತೆ. ಅಷ್ಟು ತೋಟಗಾರಿಕೆ ಇಲಾಖೆ ಭೇಟಿ ಮಾಡಿ ನಂತರ ನಮಗೆ ಕಂಪ್ನಿ ಬಂದು ಎಲ್ಲ ಸಜೆಸ್ಟ್ ಮಾಡಿ ಏನು ನಿಮ್ದು ಯಾವುದು ಎಚ್ ಪಿ ತಗೊಂಬ ಎಷ್ಟು ಎಚ್ ಪಿ ತಗೊಬೇಕು ಅನ್ನೋದ್ರ ಮೇಲೆ ನಿರ್ಧಾರ ಮಾಡಿ ಹೇಳೋಗ್ತಾರೆ ಸರ್. ಆ ಮಟ್ಟದಲ್ಲೂ ತಲುಪಿಸೋ ವ್ಯವಸ್ಥೆ ಮಾಡ್ಕೊತಾ ಇದ್ದೀನಿ ಸರ್. ಇವತ್ತು ಈ ಸಲ ಸಣ್ಣ ಮರಿ ತರ್ತಾ ಇದ್ದು ದೊಡ್ಡ ಮರಿ ಮಾರ್ತಾ ಇದ್ದೆ.
ಯಾವ ಪ್ರಾಣಿ, ಗಿಡ, ಮರ ಎಲ್ಲದಕ್ಕೂ ರೋಗ ಸಾಮಾನ್ಯವಾಗಿ ಹೋಗಿದೆ ಇವಾಗ.
ಹೌದು ಸರ್. ಬಟ್ ನಾವು ಕಮ್ಮಿ ಮಾಡ್ಕೊಬೇಕು ಬಿಟ್ಟರೆ ಅದನ್ನು ನಾವು ಜಾಸ್ತಿ ಮಾಡ್ಕೊತ ಹೋದರೆ ನಮಗೆ ಲಾಭ ಏನು ಉಳಿಯಲ್ಲ. ಅವಾಗ ನಾನು ಮೊದಲನೇದಾಗಿ ಪ್ರಶಸ್ತಿಗೆ ಅಂತ ಏನು ನಾನು ಇದು ಮಾಡ್ದನಲ್ಲ, ಏನಂತಂದರೆ ಈಗ ನಾನು ಮಾಡ್ತಾರ ಇದನ್ನು ನೋಡಿ ಬಂದು ಅಧಿಕಾರಿಗಳು ಅಧಿಕಾರಿ ಮಟ್ಟದಲ್ಲಿ ಈಗ ಫೀಲ್ಡ್ ವಿಸಿಟ್ ಮಾಡ್ತಾ ಇರ್ತಾರೆ.
ನಮಸ್ಕಾರ ಸ್ನೇಹಿತರೆ, ಕೃಷಿ ಋಷಿ ಹರ್ಷಿತ್ ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಇಂದು Weekend With Farmer ಅಂತಕ್ಕಂಥ ಎಪಿಸೋಡ್ ಮಾಡೋಕ್ಕೆ ಶುರು ಮಾಡಿದ್ದೀವಿ. ನಮ್ಮ ಎಪಿಸೋಡ್ನ ಎರಡನೇ ಭಾಗವಾಗಿ ನಮ್ಮ ಜೊತೆ ಇದ್ದಾರೆ ಚೇತನ್ ಅಂತ. ಇವರು ಐದು ವರ್ಷದಿಂದ ಯಾವುದೇ ಕೃಷಿ ಅನುಭವನೇ ಇರಲಿಲ್ಲ. ಆದರೆ ಇವತ್ತು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಗಳಿಸ್ತಾ ಇದ್ದಾರೆ. ನಾವು ಇವತ್ತು ಇವರು ಯಾವ ರೀತಿ ಸಾಧನೆ ಮಾಡಿದ್ದಾರೆ ಅನ್ನೋದನ್ನ ಇವರ ಬಾಯಿಂದನೇ ಕೇಳೋಣ. ನಮಸ್ಕಾರ ಚೇತನ್ ಸರ್, ಚೆನ್ನಾಗಿದ್ದೀರಾ ಸರ್?
ಸರ್ ನಮಸ್ತೆ. ಹಾಂ, ಚೆನ್ನಾಗಿದೆ ಸರ್, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್. ನೀವು ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ, ತೋಟ ತೋರ್ಸೋಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ thank you sir.
ಹಾಂ ಸರ್. Sir, ಮೊದಲನೇದಾಗಿ ನೀವು ಬಂದಿದ್ದಕ್ಕೆ ನಾವು ಸಂತೋಷ ಪಡಬೇಕು. ಯಾಕೆಂತಂದರೆ ಎಲ್ಲೋ ಎಲೆಮರೆ ಕಾಯಂತಿರೋ ಜನಗಳನ್ನ ಮುಖ್ಯವಾಹಿನಿಗೆ ತಂದು ಅವ್ರನ್ನ ಪರಿಚಯಿಸೋ ಒಂದು ಕೆಲಸ ಮಾಡ್ತಾಯಿದ್ದೀರಾ. ತುಂಬ ಹೃದಯದ ಧನ್ಯವಾದಗಳು ನಮ್ಗೆ.
ನಮ್ಮ ಉದ್ದೇಶ ಇಷ್ಟೇ ಸರ್, ತುಂಬ ತುಂಬ ಜಾಸ್ತಿ ಜನ ಕೃಷಿ ಮಾಡೋಕ್ಕೆ ಬರಬೇಕು.
ಹೌದು, ಖಂಡಿತ.
ಸೊ ಕೃಷಿ ಇವತ್ತು ತುಂಬ ಜನ ಬರ್ತಾ ಇದ್ದಾರೆ, ಆದರೆ ಹಳ್ಳಿಲಿರೋ ಮಕ್ಕಳು ಕೃಷಿನಲ್ಲಿ ಏನು ಮಾಡೋಕ್ಕಾಗಲ್ಲ, ಮತ್ತು ಸಿಟಿನಲ್ಲಿರೋರು ಕೃಷಿನ ನಂಬೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಬರ್ತಾ ಇಲ್ಲ. ನಿಮ್ಮಂಥ ಸಾಧನೆ ಮಾಡಿರೋರು ಬಂದು ನಮ್ಮ ಜೊತೆ ಒಂದು ಮಾತಾಡಿದ್ರೆ ಆ ಸಾಧನೆ ಬೇರೆಯವ್ರಿಗೆ ಸ್ಫೂರ್ತಿ ಆಗುತ್ತೆ ಸರ್. ಆ ಸ್ಫೂರ್ತಿ ಮಾತುಗಳಿಂದಾಗಿ ಯಾರೋ ಒಬ್ಬರು ಬಂದು ಕೃಷಿ ಮಾಡಿದ್ರೆ, ನಮಗೆ ನೂರು ಜನ ನೋಡಿ ಒಬ್ಬರು ಬಂದು ಕೃಷಿ ಮಾಡಿದ್ರು ಅದು ಸಾಧನೆನೇ ಸರ್.
ಹೌದು ಸರ್,
ಅದಕ್ಕೆ ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ ಸರ್.
ನಿಮಗೂ ಸಹ
ಸರ್, ಮೊದಲನೇದಾಗಿ ಹೇಗೆ ಶುರುವಾಯಿತು ಸರ್?
ಸರ್. ನಮ್ಮದು ಮೊದಲನೇದಾಗಿ ನಮ್ಮದು ಪ್ರಾಪರ್ ಬಂದ್ಬಿಟ್ಟು ಬ್ರಹ್ಮಸಂದ್ರ ಗ್ರಾಮ, ಕೋರೋ ಹೋಬಳಿ, ತುಮಕೂರು ತಾಲೂಕು, ತುಮಕೂರು ಡಿಸ್ಟಿಕ್. ಅಲ್ಲಿಂದ ನಾನು ಯೋಜನೆಯಲ್ಲಿ ಧರ್ಮಸ್ಥಳ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದರಿಂದ ನನಗೆ ಹತ್ರ ಆಗಬೇಕು ಅನ್ನೋ ಉದ್ದೇಶದಿಂದ ನಮ್ಮ ತಾಯಿ ತವ್ರ ಮನೆ ಹೆಗ್ಗೆರೆಯಲ್ಲಿ ಬಂದು ವಾಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಹಂಗಾಗಿ ಅಲ್ಲಿಂದ ಅಲ್ಲಿ ಎಂಟು ವರ್ಷ ಒಟ್ಟು ಅಲ್ಲಿ ಕೆಲಸ ಮಾಡಿದವನು ನಾನು ಅಂದನಕೆರೆಗೆ ಬಂದೆ. ಅಂದನಕೆರೆಯಲ್ಲಿ ಸಿ ಎಚ್ ಎಸ್ ಸಿ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಮ್ಯಾನೇಜರಾಗಿ ಅಲ್ಲಿ ಎರಡು ವರ್ಷ ಕೆಲಸ ನಿರ್ವಹಿಸಿದೆ. ಕೋವಿಡ್ ಸಂದರ್ಭದಲ್ಲಿ ನಾನೇ ಏನಾದರೂ ಸ್ವಂತವಾಗಿ ಏನಾದರೂ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಹೊತ್ತು ನಮಗೆ ಜಮೀನು ಇಲ್ದಲೇ ಇದ್ದಿದ್ದರಿಂದ ಜಮೀನನ್ನ ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ಜಮೀನು ತಗೊಂಡ್ವಿ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಕೋವಿಡ್ ಸಂದರ್ಭದಲ್ಲಿ ನಾನೇ ಏನಾದರೂ ಸ್ವಂತವಾಗಿ ಮಾಡಬೇಕು ಅಂತ ಹೇಳಿ ಮೊದಲನೇದಾಗಿ ನಮ್ಮ ಶವ ಸಂಸ್ಕಾರಕ್ಕೊಂದು ಜಾಗ ಇರಲಿ ಅಂತ ಹೇಳಿ ಜಮೀನು ತಗೊಳೋದಕ್ಕೆ ಡಿಸೈಡ್ ಮಾಡಿದವರು.
ಅಲ್ಲಿ ನಮ್ಮ ಹೆಗ್ಗೆರೆಯಲ್ಲಿ ಏನು ಮನೆ ಇತ್ತು ಅದನ್ನು ಮಾರಾಟ ಮಾಡಿ ಇಲ್ಲಿ ಬಂದು ಜಮೀನು ತಗೊಂಡು ಗೊಬ್ಬರ ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಟಗರು ಅಥವಾ ಮೇಕೆ ಕಾನ್ಸೆಪ್ಟ್ ಬಂತು. ನಾನೊಂದು ಫಸ್ಟು ಒಂದು ವರ್ಷ ಪೂರ್ತಿ ಮೇಕೆನ ಯಾವ ರೀತಿ ಇದು ಮಾಡ್ಬೋದು ಅಂತೇಳಿ ಅಲ್ಲಿಂದ ಕಲಿಯೋದಕ್ಕೆ ಸ್ಟಾರ್ಟ್ ಮಾಡ್ದೆ. ನಂತರ ಈ ಥರ ಶೆಡ್ ಮಾಡಿ ಇವತ್ತು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತಿಗೂ ಕೂಡ.
ನೀವು ತುಮಕೂರು ಹತ್ರ ಇರೋ ಹೆಗ್ಗೆರೆ ಅಲ್ವಾ ಸರ್ ನೀವು ಹೇಳ್ತಿರೋದು?
ಹೌದು ಸರ್, ತುಮಕೂರು ಹೆಗ್ಗೆರೆ.
ಸೊ ಅಲ್ಲಿ ಮನೆ ಮಾರ್ಬಿಟ್ಟು ಬಂದು ಕೃಷಿ ಶುರು ಮಾಡಿದ್ರಿ ಅಂತ ಹೇಳಿದ್ರಿ.
ಕೃಷಿ ಶುರು ಮಾಡಿದ್ದು, ಹೌದು ಸರ್.
ಸೊ ನಿಮ್ಮ ಮೂಲ ಕಾರಣ ಬಂದು ನೀವು ಕಾಲ ಆದ ನಂತರ ನಿಮ್ಗೊಂದು ಜಾಗ ಬೇಕಿತ್ತು.
ಹೌದೌದು ಹೌದು, ಖಂಡಿತ
ಸರ್, ನಿಮಗೆ ಕೃಷಿ ಹಿನ್ನೆಲೆ ಏನಾದರೂ ಇತ್ತಾ ಸರ್?
ಸರ್. ನಮ್ಮ ತಂದೆ ಎಲ್ಲ ಕೃಷಿ ಮಾಡ್ತಾಯಿದ್ರು. ಬಟ್ ಅವಾಗ ಅನಿವಾರ್ಯ ಕಾರಣ ನಾವು ಜಮೀನನ್ನ ಮಾರಾಟ ಮಾಡಬೇಕಾಗಿ ಬಂದಿತ್ತು. ಅದನ್ನು ಮಾರಾಟ ಮಾಡಿದ್ಮೇಲೆ ನಾವು ಮನೆ ತಗೊಂಡಿದ್ವಿ. ಈಗ ಮತ್ತೆ ಇದೇ ಜಮೀನು ತಗೊಂಡು ಕೆಲಸ ಇದು ಮಾಡ ಕೃಷಿ ಮಾಡಬೇಕಾಗಿ ಬರಬೇಕಾಯ್ತು. ಏನಂತಂದರೆ ಎಲ್ಲ ಏನು ಮಾಡ್ತಾ ಇರ್ತಾರೆ ಅಂತಂದ್ರೆ ಒಂದೇ ಸಲ ಲಾಭ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಯಾವುದೇ ಹುಟ್ಟಿದ ಮಗು ತಕ್ಷಣವೇ ಓಡಾಡೋಲ್ಲ. ಅದು ಹುಟ್ಟಿದ ಮಗು ಅಲ್ಲಿಂದ ಸ್ಟಾರ್ಟ್ ಮಾಡೋದು.
ಯಾವುದು ಸರ್?
ಹಾಂ ಹ್ಞೂ
ನೀವು ನಿಮ್ಮ ಕಾಲ ಆದ ನಂತರ ನಿಮಗೆ ಒಂದು ಜಾಗ ಬೇಕಿತ್ತು, ಅದಕ್ಕೋಸ್ಕರ ನೀವು ಕೃಷಿನ ಆಯ್ಕೆ ಮಾಡ್ಕೊಂಡ್ರಿ ಅಥವಾ ಜಮೀನು ತಗೋಬೇಕು ಅಂತ ಡಿಸೈಡ್ ಮಾಡಿದ್ರಿ.
ಹೌದೌದು ಹೌದೌದು ಹೌದು ಸರ್.
ಸೊ ಹೇಗೆ ಶುರುವಾಯಿತು ಸರ್? ನೀವು ಜ ಜಮೀನು ಹೇಗೆ ತಗೊಂಡ್ರಿ, ಏನು ಕತೆ? ಮತ್ತೆ ಅಷ್ಟು ದೂರದಿಂದ ಆಲ್ಮೋಸ್ಟ್ ನೂರೈವತ್ತು ಕಿಲೋಮೀಟರ್ ಆಗುತ್ತೆ ಇಲ್ಲಿ ಇಲ್ಲಿ ಬಂದು ಹೇಗೆ ಶುರು ಮಾಡ್ಕೊಂಡ್ರಿ?
ಹೌದೌದು ಸರ್. ನಮ್ಮದು ನಿಮಗೆ ಗೊತ್ತಿರೋಂಗೆ ತುಮಕೂರು, ಅದು ಈಗ ಆಲ್ರೆಡಿ ಬೆಳೆದಿರೋ ಪ್ರದೇಶ, ನಗರ. ಹಂಗಾಗಿ ಅಲ್ಲಿ ಜಮೀನು ತಗೊಳೋದು ನಮಗೆ ಸ್ವಲ್ಪ ಕಷ್ಟ ಇತ್ತು. ನಾವೇನಂದರೆ ಇರೋ ಬಜೆಟಲ್ಲಿ ನಾನು ಪೂರ್ತಿ ನಾನು ಅಂದ್ಕೊಂಡಿದ್ದ ಕನಸು ನೆರವೇರಬೇಕು ಅನ್ನೋ ಒಂದು ಆಸೆ ಇದ್ದಿದ್ದರಿಂದ ನಾನು ಇಲ್ಲೇ ಲೋಕಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನನಗಿದು ಭಾಳ ಇಷ್ಟ ಆಯಿತು. ಮತ್ತು ಈ ಪ್ಲೇಸು, ಜನಗಳು, ಅವ್ರು ಬೆರೀತಿದ್ದಿದ್ದ ರೀತಿ ಎಲ್ಲ ನನಗೆ ಭಾಳ ಇಷ್ಟ ಆಗಿದ್ದರಿಂದ ಇಲ್ಲೇ ಜಮೀನು ತಗೊಬೇಕು ಅಂತ ಅನ್ನಿಸ್ತು. ಹಂಗಾಗಿ ಜಮೀನು ತಗೊಂಡು ಇವತ್ತು ಕೃಷಿ ಮಾಡೋದಕ್ಕೆ ಬಂದಿದ್ದೀನಿ. ರೈತರೇ ಅಂದರೆ ಎಲ್ಲರೂ ಏನು ಯೋಚನೆ ಮಾಡ್ತಾರೆ ಅಂತಂದರೆ ನಾವು ಏನಾದರೂ ಇನ್ವೆಸ್ಟ್ ಮಾಡಿದ್ರೆ ತಕ್ಷಣವೇ ಲಾಭ ನಿರೀಕ್ಷೆ ಮಾಡ್ತಾ ಇರ್ತಾರೆ. ಹುಟ್ಟಿದ ಮಗು ಓಡಾಡೋದಕ್ಕೂ ಕೂಡ ಟೈಮ್ ತಾಣ ಈ ಒಂದು ಸ್ಥಿತೀಲಿ ತಕ್ಷಣ ಲಾಭ ಯಾವುದ್ರಲ್ಲೂ ಸಿಗಲ್ಲ. ಬಟ್ ತಾಳ್ಮೆ ಇದ್ದರೆ ಖಂಡಿತವಾಗ್ಲೂ ಮುಂದಕ್ಕೆ ಅದು ಲಾಭವಾಗಿ ಕನ್ವರ್ಟ್ ಆಗೇ ಆಗುತ್ತೆ. ಫಸ್ಟ್ ನಮ್ಮ ಪರಿಶ್ರಮ ಇರಬೇಕು. ಆ ಉದ್ದೇಶವಾಗಿ ನಾನು ಈ ಜಮೀನು ತಗೊಂಡಾಗ ಸುಮಾರು ಜನ ಬೇಡ, ಇದು ಚೆನ್ನಾಗಿಲ್ಲ ಜಾಗ ಅಂತೇಳಿ ಎಲ್ಲ ಇದು ಮಾಡಿದ್ರು. ಆದರೂ ನನಗೇನೋ ಗೊತ್ತಿಲ್ಲ, ಸುಮ್ಮನೆ ಈಗೇನು ನಾವು ನಿಮ್ಗೆ ಹೇಳ್ದಂಗೆ ಶವ ಸಂಸ್ಕಾರಕ್ಕೊಂದು ಜಾಗ ಬೇಕು ಅನ್ನೋ ರೀತಿ ಫಸ್ಟ್ ಇದು ಮಾಡಿದ್ದು ನನ್ನ.
ನೀವು ಜಮೀನು ತಗೊಂಡ್ರಿ, ಆಮೇಲೆ ಏನೇನು ಕಷ್ಟಗಳು ಬಂದ್ವು ಸರ್?
ಹಾಂ ಹೌದು ಸರ್.
ಹೇಗೆ ಏನು ಮಾಡಿದ್ರಿ ಆಮೇಲೆ?
ಸರ್ ಅಂದರೆ ನಾನು ಮೊದಲನೇದಾಗಿ ನನ್ನ ಕಾನ್ಸೆಪ್ಟ್ ಇದ್ದಿದ್ದು ಫಸ್ಟು ಏನು ಗಿಡ ನೆಡ್ತೀನಿ ಅದಕ್ಕೆ ಗೊಬ್ಬರ ಬೇಕು ಅನ್ನೋ ಕಾನ್ಸೆಪ್ಟ್ಗೆ ಮೇಕೆಗೆ ಹೋದ್ವಿ ಫಸ್ಟ್ ನಾವು. ಮೇಕೆ ಸಾಕಾಣಿಕೆಗೆ ಏನೆಲ್ಲ ಬೇಕು ಮೇವುಗಳನ್ನ ಬೆಳೆಯೋದಕ್ಕೆ ಸ್ಟಾರ್ಟ್ ಮಾಡ್ದನು ನಮ್ಮಲ್ಲಿ ನಿಮಗೆ ಗೊತ್ತಿರೋಂಗೆ ಭೂಮಿ ಅಷ್ಟು ಕಂಡವಾದ ಭೂಮಿ ಆಗಿಲ್ದಲೇ ಇರೋದ್ರಿಂದ ಮಣ್ಣು ಹೊಡೆಸ್ಕೊಂಡ್ವಿ ಫಸ್ಟು. ಕೆಂಪು ಮಣ್ಣು ಹೊಡೆಸ್ಕೊಂಡು ಅದನ್ನು ಬುಡ ಬುಡಕ್ಕೂ ಒತ್ತಾಕೊಂಡು ಅದನ್ನು ಬೆಳೀತಾ ಹೋದ್ವಿ. ಒಂದು ವರ್ಷ ಪೂರ್ತಿ ಮೇಕೆನಲ್ಲಿ ಅನುಭವ ಇದು ಮಾಡ್ಕೊಂಡು ಮತ್ತೆ ನಂತರ ಮೇಕೆ ಸ್ವಲ್ಪ ಯಾಕೋ ಹಿಂಸೆ ಅನ್ನಿಸ್ತು. ಯಾಕೆಂದರೆ ಅದು ಓಡಾಡೋ ಜಾತಿ, ಬೈಲು ಅಡ್ಡಾಡೋ ಜಾತಿ ಇದ್ದಿದ್ದರಿಂದ ನಮಗೆ ಟಗರಿಗೆ ಬರಬೇಕು ಅನ್ನಿಸ್ತು. ಹಂಗಾಗಿ ಒಂದು ಸ್ಟ್ರಕ್ಚರ್ ಮಾಡ್ಕೊಳ್ಳೋಣ ಅಂತೇಳಿ ಇದೊಂದು ಇಪ್ಪತ್ತ್ಮೂರು ಐವತ್ತೊಂದರದ್ದೊಂದು ಸ್ಟ್ರಕ್ಚರ್ ಮಾಡ್ಕೊಂಡು ಅದರಲ್ಲಿ ಸ್ವಲ್ಪ ಹದಿನೆಂಟು ಇಪ್ಪತ್ತ್ಮೂರು ಜಾಗನ ಹಸುಗಳಿಗೋಸ್ಕರ ಇದು ಮಾಡ್ಕೊಂಡು ನಾವು ಸಾಕಾಣಿಕೆ ಮಾಡ್ತಾ ಬಂದ್ವಿ. ಅದಕ್ಕೇನು ಪೂರಕವಾಗಿ ಬೇಕು ಆ ಮೇವನ್ನು ಫಸ್ಟ್ ಬೆಳೆದಿದ್ದನು. ಟಗರುಗಳಿಗೆ ಅದೇನು ಬೇಕಾಗಿದ್ದೆ ಬೇಕಾಗಿಲ್ದಲೇ ಇದ್ದಿದ್ದರಿಂದ ನನಗೆ ಫಸ್ಟಿಂದನೂ ಫ್ಯಾಷನ್ ಇದ್ದಿದ್ದು ಅಂದರೆ ಗಿಡಗಳ ಬಗ್ಗೆ, ಗಿಡ ತರಬೇಕು, ಗಿಡ ಬೆಳೆಸ್ಬೇಕು ಅನ್ನೋ ವಿಚಾರವಾಗಿ ಕಾನ್ಸೆಪ್ಟ್ ಇಟ್ಕೊಂಡು ಇಟ್ಕೊಂಡಿದ್ದರಿಂದ ಪ್ರತಿಯೊಂದು ಹೋಗಿದ್ದ ಕಡೆಯಿಂದನೂ ಒಂದೊಂದು ಥರದ ಗಿಡಗಳನ್ನ ತರೋದು, ನೆಡೋದು, ಇವತ್ತಿಗೂ ಕೂಡ ಅದೇ ಥರ ಮಾಡ್ಕೊಂಡು ಮುಂದುವರ್ಸ್ಕೊಂಡು ಬಂದು ಇವತ್ತು ಬೆಳೆಸ್ತಾ ಹೋಗ್ತಾ ಇದ್ದೀನಿ ಸರ್. ಇನ್ನೂ ಮುಂದೆನೂ ಅದು ಮುಂದುವರಿತಾನೆ ಹೋಗ್ತಾ ಇರುತ್ತೆ.
ಸರ್, ನಿಮ್ಮ ತೋಟದ ಆಚೆಗಿಂತ ಒಳಗೆ ಆಲ್ಮೋಸ್ಟ್ ಎರಡು ಮೂರು ಡಿಗ್ರಿ ಟೆಂಪ್ರೇಚರ್ ಕಡಿಮೆ ಇದೆ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇದೇ ಹೇಗೆ ಮಾಡ್ಕೊಂಡ್ರಿ ಸರ್?
ಸರ್ ಅಂದರೆ ನನಗೆ ಆಯ ನೀರು ಕೊಡೋವಷ್ಟು, ಅಂದರೆ ಹರಿ ನೀರು ಹರಿಯ ನೀರು ಕೊಡೋವಷ್ಟು ನನ್ನಲ್ಲಿ ನೀರಿಲ್ಲ. ನಮ್ದಿರೋದೇ ಒಂದೂವರೆ ಇಂಚ್ ನೀರು, ಅದು ಒಂದೂವರೆಯಿಂದ ಎರಡು ಗಂಟೆ ಬಂದು ಸ್ಟಾಪ್ ಆಗುತ್ತೆ. ಆ ಥರ ಒಂದು ಉದ್ದೇಶವಾಗಿ ನಾನೇನು ಮಾಡಿದೆ ಅಂತಂದರೆ ಸ್ಪ್ರಿಂಕ್ಲರ್ ಸಿಸ್ಟಮ್ಗೆ ಹೋದನು ಮೈಕ್ರೋ ಸ್ಪ್ರಿಂಕ್ಲರಿಗೆ ಬಂದೆ. ಸ್ಪ್ರಿಂಕ್ಲರ್ ಸಿಸ್ಟಮಲ್ಲೂ ಜ ಜೆಟ್ಟಿಗೆ ಕೊಡ್ತೀನಿ ಅಂದರೆ ಜಾಸ್ತಿ ನೀರು ಬೇಕು. ಅದರಲ್ಲಿ ಸಣ್ಣ ಮೈಕ್ರೋ ಸ್ಪ್ರಿಂಕ್ಲರ್ಗಳು ಮಾಡ್ಕೊಳೋ ಥರ ಮತ್ತು ಕಂಟ್ರೋಲ್ಗಳು ಮಾಡ್ಕೊಂಡು ಅದನ್ನು ಕಡಿಮೆ ನೀರನ್ನ ಯಾವ ಥರ ಬಳಸ್ಕೊಬೇಕು ಅನ್ನೋ ರೀತಿ ಬೆಳೆಸ್ಕೊಂತ ಹೋದಾಗ ಅದನ್ನು ಎಲ್ಲ ಕಡೆ ಹಬ್ತಾ ಇರೋದ್ರಿಂದ ಅದಕ್ಕೆ ಕಾಲು ಗಂಟೆ ನೀರು ಕೊಟ್ಟರೆ ಸಾಕು, ಅದು ತಣ್ಣನೆ ವಾತಾವರಣ ಇರೋದ್ರಿಂದ ಗಿಡಗಳು ಬೆಳೆಯೋದಕ್ಕೆ ಸ್ಟಾರ್ಟ್ ಆಯಿತು. ಆ ಎಲ್ಲ ಗಿಡದಿಂದನೇ ಇವತ್ತು ತಂಪು ವಾತಾವರಣ ಕ್ರಿಯೇಟ್ ಆಯ್ತು ಸರ್. ಹಂಗಾಗಿ.
ಸರ್, ನಿಮ್ಮ ತೋಟ ಬಯಲ್ಸೀಮೆಲಿ ಮಲೆನಾಡು ಥರ ಇದೆ ಸರ್.
ಹಾಂ ಸರ್. ಹೌದು ಸರ್.
ನಿಮ್ದು ಒಂದು ತೋಟ ಮಾತ್ರ ಸುತ್ತಮುತ್ತ ನಾವು ನೋಡ್ತಾ ಇದ್ದೀವಿ.
ಹಾಂ ಸರ್. ಹಾಂ sir.
So thank you sir. ಮತ್ತೆ ಸರ್, ಈ ಕುರಿ ಶೆಡ್ ಮಾಡಿದ್ದೀರಾ ಇವತ್ತು, ಕೋಳಿ ಮಾಡಿದ್ದೀರಾ, ಹಸುಗಳು ಮಾಡಿದ್ದೀರಾ, ಇದೇ ಹೇಗೆ ಶುರುವಾಯಿತು ಸರ್
ಹಾಂ. ಹೌದೌದು ಸರ್. ಹೌದು ಸರ್. ಹೌದು ಸರ್. ಸರ್ ಅದೇ ಗೊಬ್ಬರಕ್ಕೋಸ್ಕರ ಸ್ಟಾರ್ಟ್ ಆಗಿದ್ದ ಕಾನ್ಸೆಪ್ಟು ಇದು ಇವತ್ತು ನಮ್ಮ ಮನೆಯ ಮೇಯ್ನ್ ಆಧಾರ ಸ್ತಂಭವಾಗಿ ನಿಂತಿದೆ ಇವತ್ತು.
ಕುರಿ ಸಾಕಣೆ?
ಹೌದು, ಕುರಿ ಸಾಕಣೆ. ನಾನು ಗೊಬ್ಬರ ಬೇಕು ಅಂತೇಳಿ ಫಸ್ಟ್ ಇವನ್ನ ಚಾಯ್ಸ್ ಮಾಡಿದೆ. ಚಾಯ್ಸ್ ಮಾಡಿದಾಗ ಅದರಿಂದ ಲಾಭ ನಿರೀ ನಂದೇನು ನಿರೀಕ್ಷೆ ಮಟ್ಟ ಇತ್ತು ಅದು ಇನ್ನೂ ಉತ್ತಮವಾಗಿದೆ ಅನ್ನಿಸ್ತು. ಸರಿ, ಮನೆ ನಡೆಸೋದಕ್ಕಿದೆ ನನಗೆ ಸರಿ ಅಂತ ಹೇಳ್ಬಿಟ್ಟು ಬೇರೆ ಎಲ್ಲ ಏನೇ ಇದನ್ನು ಯೋಚನೆ ಮಾಡದೆ ಇದಕ್ಕೆ ಫುಲ್ ಟೈಮು ಕೆಲಸ ಕೊಟ್ಕೊಂಡೆ. ಪಾರ್ಟ್ ಟೈಮಾಗೆ ಅಂತ ತಗೊಂಡು ಇವಾಗ ಫುಲ್ ಟೈಮ್ ಇದನ್ನೇ ತಗೊಂಡಿದ್ವಿ. ಈಗ ಪಾರ್ಟ್ ಟೈಮಾಗಿ ನನ್ನ ಏನು ತೋಟದ ಹವ್ಯಾಸ ನಡೀತಾ ಇದೆ. ಹಂಗಾಗಿ.
ತೋಟಗಾರಿಕೆ ಅಂತ ಬಂದಾಗ ಸರ್ ಇವೆಲ್ಲ ಒಂದು ಭಾಗ ಆಗಿರುತ್ತೆ ಸರ್.
ಹೌದೌದು, ಭಾಗ ಆಗಿರುತ್ತೆ
ಇವತ್ತು ನಿಮಗೆ ಎಷ್ಟು ಕುರಿ ಇದೆ ಸರ್, ಹೇಗೆ ನಡೀತಿದೆ ಕುರಿ ಕೆಲಸ
ಸರ್. ನನ್ನ ಶೆಡ್ ಒಟ್ಟು ಬಂದ್ಬಿಟ್ಟು ಇನ್ನೂರು ಟಗರು ಹಿಡಿಯೋವಷ್ಟು ಸ್ಪೇಸ್ ಇರೋದು. ಬಟ್ ನಾನು ಯಾವತ್ತಿದ್ರೂ ನೂರು ನೂರ ಇಪ್ಪತ್ತರಿಂದ ನೂರೈವತ್ತು ಮಾತ್ರ ನನ್ನ ಟಗರು ಇರುತ್ತೆ ನನ್ನ ಶೆಡ್ಡಲ್ಲಿ. ಇನ್ನು ಬಾಕಿ ಸ್ಪೇಸ್ ಖಾಲಿ ಇರುತ್ತೆ. ಕಾರಣ ಎಂತ, ಈಗ ನಾನು ಡಿವೈಡ್ ಮಾಡೋ ಸಂದರ್ಭ ಮತ್ತು ನಾನು ತೂಕ ಮಾಡಿ ಚೆಕ್ ಮಾಡ್ತಾ ಇರ್ತೀನಿ, ಅವಾಗೆಲ್ಲ ನನಗೆ ಸ್ಪೇಸ್ ಬೇಕಾಗ್ತಾ ಇರುತ್ತೆ. ಹಂಗಾಗಿ ಮತ್ತು ನಾನು ಈಗ ಮಾರಾಟನ ಯಾವ ಥರ ಮಾಡಬೇಕು ಅಂದ್ರೆ ಒಂದೇ ಸಲ ತಂದು ಒಂದೇ ಸಲ ಕೊಡೋದ್ರಿಂದ ಲಾಭದ ಪ್ರಮಾಣ ಕಡಿಮೆ ಇರುತ್ತೆ. ನಾವು ಇಂಡಿವಿಜುವಲಾಗಿ ಕೊಡ್ತಾ ಇರೋದ್ರಿಂದ ನಮಗಲ್ಲಿ ನಾವೇನು ಶ್ರಮ ಪಟ್ಟಿರ್ತೀವಿ ಅದಕ್ಕೆ ತಕ್ಕನಾದ ಪ್ರತಿಫಲ ಇರುತ್ತೆ. ಆ ಉದ್ದೇಶವಾಗಿ ನಾನು ಹಂತ ಹಂತವಾಗಿ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಸರ್. ಅಂದರೆ ಒಂದೊಂದು ತಿಂಗಳ ಮಟ್ಟವಾಗಿ ಹಂತ ಹಂತವಾಗಿ ಟ್ರೈ ಮಾಡ್ತಾ ಇದ್ದೀನಿ.
ಸರ್? ಈಗ ನಮ್ಮ ವೀಕ್ಷಕರು ಯಾರೋ ಒಬ್ಬರು ಮೊದಲನೇದಾಗಿ ಇವತ್ತು ಕುರಿ ಸಾಕಣೆ ಶುರು ಮಾಡಬೇಕು ಸರ್.
ಹಾಂ ಸರ್.
ಅವರು ಅವರು ಇಷ್ಟು ದೊಡ್ಡ ಶೆಡ್ ಮಾಡೋ ಶಕ್ತಿ ಇಲ್ಲದೆ ಇರ್ಬೋದು.
ಹೌದು ಸರ್. ಹೌದು ಸರ್.
ಅವರು ಹೇಗೆ ದುಡ್ಡು ಹೊಂದಿಸ್ಕೋಬೇಕು, ಹೇಗೆ ಶುರು ಮಾಡಬೇಕು, ಯಾವ ಕುರಿಗಳಲ್ಲಿ ಶುರು ಮಾಡಬೇಕು ಸರ್, ಯಾವ ತಳಿ, ಹೇಗೆ ಸ್ವಲ್ಪ ಅನುಭವ ಹಂಚ್ಕೊಳ್ಳಿ ಸರ್.
ಸರಿ ಸರ್. ಸರ್ ನಾ ಏನಂತಂದರೆ ಈಗ ಟಗರು ಸಾಕಾಣಿಕೆಗೆ ಮೊದಲು ಬರ್ತಾ ಇದ್ದೀನಿ ಅಂತಂದರೆ ಫಸ್ಟ್ ನಾವು ಯಾವತ್ತೂ ಫೋಕಸ್ ಮಾಡಬೇಕಾಗಿರೋದು ಬಂಡವಾಳನ ಟಗರಿಗೆ ಹಾಕ್ತಾ ಹೋಗಬೇಕು, ನಂತರ ನಾವು ಸ್ಟ್ರಕ್ಚರ್ಗೆ ಹಾಕಬೇಕು. ಆ ಆ ಉದ್ದೇಶವಾಗಿ ನಾವು ಮನೆ ಪಕ್ಕ ಏನು ಜಾಗ ಖಾಲಿ ಇರುತ್ತೆ ಆ ಜಾಗದಲ್ಲಿ ಸ್ವಲ್ಪ ನಾವು ಅದಕ್ಕೆ ಏನು ನೆರಳಿಗೆ ಮತ್ತು ಬೇರೆ ಪ್ರಾಣಿಗಳಿಂದ ರಕ್ಷಣೆಗೆ ಬೇಕೋ ಅಷ್ಟು ಮಾತ್ರನೇ ಅದಕ್ಕೊಂದು ಇದು ಮಾಡ್ಕೊಂಡು ತಡೆ ಮಾಡ್ಕೊಂಡು ಅಲ್ಲಿ ಸಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಂದು ಎರಡು ಮೂರು ಬ್ಯಾಚ್ ಅಲ್ಲಿ ಸಾಕೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು ಸರ್. ಅದಾದ ನಂತರ ಅದರಿಂದ ನಮಗೇನು ನಾವು ಅಂದ್ಕೊಂಡಿರೋ ಮಟ್ಟದಲ್ಲಿ ನಮಗೆ ಲಾಭ ಸಿಗ್ತಾ ಇದೆಯಾ ಅನ್ನೋ ನಿರೀಕ್ಷೆ ಅವರಲ್ಲಿ ಬಂದರೆ ಆವಾಗ ಅವರು ಬೆಳೆಸ್ತಾ ಹೋಗ್ಬೋದು ಸರ್. ಅವರು ಅದಕ್ಕೊಂದು ಸ್ಟ್ರಕ್ಚರ್ ಮಾಡ್ಕೊಂಡು ಫಸ್ಟ್ ಏನಂದರೆ ಶೆಡ್ ಮಾಡೋ ಉದ್ದೇಶ ಇಷ್ಟೇ, ನಮ್ಮ ಶ್ರಮನ ಕಡಿಮೆ ಮಾಡ್ಕೊಬೇಕು. ಈಗೇನು ದಿನ ಈಗ ನೀವೇ ನೋಡ್ಬೋದು, ನಾವು ಆಚೆ ಸಾಕ್ತಾ ಇರಬೇಕಾದ್ರೆ ಕ್ಲೀನ್ ಮಾಡ್ತಾನೇ ಇರಬೇಕು ಪದೇ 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 ಪದೇ. ಅದನ್ನು ಅದನ್ನು ತಪ್ಪಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಥರ ಮಾಡಿರೋದ್ರಿಂದ ಇವಾಗ ನಾವು ವಾರಕ್ಕೊಂದ್ಸಲಿ ನಾವು ಕ್ಲೀನ್ ಮಾಡ್ಕೊಂಡ್ರು ಇದರಲ್ಲಿ ಇದಾಗುತ್ತೆ, ಮರಿಗೆ ನಾವು ಜಾಸ್ತಿ ಫೋಕಸ್ ಮಾಡ್ಬೋದು. ಹಂಗಾಗಿ ಸರ್.
ಸರ್, ಈಗ ನಿಮ್ಮ ಹತ್ರ ಅಷ್ಟು ಎಷ್ಟು ತಳಿ ಕುರಿಗಳಿದೆ ಸರ್?
ಸರ್ ನನ್ನ ಹತ್ರ ಕೆಂಗುರಿ ಇದೆ, ನಮ್ಮ ಲೋಕಲ್ ಈ ಭಾಗ ಚಿಕ್ಕನಾಯಕನಹಳ್ಳಿ ಭಾಗದ ನಾಟಿ ಇದೆ, ಮತ್ತು ಅಮೀನಗಡ ಇದೆ ಸರ್. ಒಟ್ಟು ಈ ಥರ ಮೂರು ಭಾಗದ ಟಗರುಗಳಿದ್ದಾವೆ. ಯಾಕೆಂದರೆ ಜನ ಬೇರೆ ಬೇರೆ ಥರದ್ದನ್ನು ಅಪೇಕ್ಷೆ ಪಡ್ತಾ ಇರ್ತಾರೆ. ಅದರಲ್ಲೂ ಕಸಿ ಮರಿ ಅಂತ ಇದೆ, ಬೀಜದ ಮರಿ ಅಂತ ಇದೆ. ಅವ್ರಿಗೆ ಏನು ನಿರೀಕ್ಷೆ ಇದೆ ಅಂದರೆ ಅಪೇಕ್ಷೆ ಇದೆ, ಅದಕ್ಕೆ ತಕ್ಕನದ್ದು ನಾವು ಇದನ್ನು ಒದಗಿಸ್ಕೊಟ್ರೆ, ಮತ್ತು ಮೇಯ್ನ್ ಗುಣಮಟ್ಟ ಸರ್, ಅದು ಗುಣಮಟ್ಟ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ನಾವು ನಮ್ಮ ಮಾ ಇದೇನು ಮಾರ್ಕೆಟಿಂಗು ಡಿಪೆಂಡ್ ಆಗಿರುತ್ತೆ. ಮತ್ತು ನಾವು ಅವ್ರ ಜೊತೆ ವ್ಯವಹರಿಸೋ ರೀತಿ, ಬ ಬಂದಾಗ ಟ್ರೀಟ್ ಮಾಡೋದಾಗಿರ್ಬೋದು, ಅವ್ರಿಗೆ ಕೊಡೋದು, ಮತ್ತು ಅವ್ರಿಗೆ ರೆಸ್ಪಾನ್ಸ್ ಮಾಡೋದು ಮೇಯ್ನಾಗಿ. ಅದನ್ನು ರೆಸ್ಪಾನ್ಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಹತ್ರ ಜನ ಬಂದೇ ಬರ್ತಾರೆ. ಮತ್ತು ನಾವು ಫಸ್ಟ್ ಅವ್ರಿಗೆ ಇದ್ರ ಬಗ್ಗೆ ಪರಿಚಯ ಮಾಡಿಸ್ಬೇಕು. ನಾವು ಆ ಪರಿಚಯ ಮಾಡಿಸೋದಕ್ಕೋಸ್ಕರನೇ ಇಲ್ಲೇ ಮಟನ್ ಕಟ್ ಮಾಡಿಕೊಡೋದು, ಮತ್ತು ಅವರ ಒಂದು ಕೆ ಜಿ ತಗೊಂಡೋಗಿ ತಿಂದರೆ ನಮ್ಗೆ ಒಂದು ಮರಿ ನೆಕ್ಸ್ಟಿಗೆ ಬರ್ತಾರೆ. ಆ ಥರ ಎಲ್ಲ ಮಾಡಿ ಮಾರ್ಕೆಟಿಂಗ್ನ ಸೆಟ್ ಮಾಡ್ಕೊಂಡು ಇವತ್ತು ಕೆಂಗುರಿ, ಅಮೀನಗಡ ಮತ್ತು ನಮ್ಮ ಭಾಗದ ನಾಟಿ ಒಟ್ಟು ಇವು ಮೂರನ್ನು ಸಾಕ್ತಾ ಬರ್ತಾಯಿದ್ದೀನಿ ಸರ್. ಅದರಲ್ಲಿ ಕೆಂಗುರಿ ಮತ್ತು ಅಮೀನಗಡ ಏನಿದೆ ಒಳ್ಳೆ ಗ್ರೋತ್ ಸ್ಪೀಡ್ ಇದೆ. ಆ ಉದ್ದೇಶಕ್ಕೆ ನನ್ನ ಮೇಜರ್ ಕೆಂಗುರಿನೇ ಸರ್ ನಾನು ಸಾಕ್ತಾ ಇರೋದು.
ಸರ್, ಈಗ ನೀವು ಕೆಂಗುರಿ, ಅಮೀನಗಡ ಕುರಿ ಮತ್ತೆ ನಮ್ಮ ತುಮಕೂರು ಅಥವಾ ಚಿಕ್ಕನಹಳ್ಳಿ ತಾಲೂಕಿಂದು ನಾಟಿ ಕುರಿ ಅಂತ ಹೇಳಿದ್ರಿ ಸರ್.
ನಮ್ಮ ನಾಟಿ, ಹಾಂ, ಚಿಕ್ಕನ ನಾಟಿ, ಹೌದು ಸರ್.
ಯಾವುದು ಹೆಚ್ಚು ತೂಕ ಬರುತ್ತೆ ಸರ್? ಯಾವುದು ಲಾಭ ಲಾಭದಾಯಕ
ಸರ್ ಅಮೀನಗಡ ಮತ್ತು ಕೆಂಗುರಿ ಬಂದ್ಬಿಟ್ಟು ಎರಡೂ ಒಳ್ಳೆ ತೂಕ ಬರೋ ಟಗರುಗಳು ಅವು. ಬಟ್ ಅಮೀನಗಡ ಬಂದ್ಬಿಟ್ಟು ಸ್ವಲ್ಪ ರ್ಯಾಶ್ ಸ್ವಭಾವ, ಅದನ್ನು ಕಟ್ಟಾಕೆ ಸಾಕಬೇಕು, ಅದು ಅಷ್ಟು ರ್ಯಾಶ್ ಆಗಿರುತ್ತೆ. ಕೆಂಗುರಿ ಬಂದ್ಬಿಟ್ಟು ಅಷ್ಟೇನು ರ್ಯಾಶ್ ಅಲ್ಲ, ಅದು ಇದ್ದಿದ್ರಲ್ಲಿ ಹೊಂದಾಣಿಕೆ ಮಾಡ್ಕೊಂತ ಹೋಗ್ತಾ ಇರುತ್ತೆ. ಬಟ್ ನಾವೇನು ಮಾಡ್ತೀವಿ ಅಂತಂದರೆ ಈ ಗುಂಪಲ್ಲಿ ಬಿಡೋದ್ರಿಂದ ಒಂದು ಕುರಿ ಗುದ್ದಕ್ಕೆ ಬಂದಾಗ ಇನ್ನೊಂದು ಕುರಿ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ಆ ಉದ್ದೇಶವಾಗಿ ಕೆಂಗುರಿನ ಚಾಯ್ಸ್ ಮಾಡಿದೆ ನಾನು. ಅಮೀನಗಡ ಬಂದ್ಬಿಟ್ಟು ಅಮೀನ್ಗಡನೂ ಒಳ್ಳೆ ತೂಕ ಬರುತ್ತೆ, ಬಟ್ ಕೆಂಗುರಿ ನನಗೆ ಬೆಸ್ಟ್ ಒನ್ ಅನ್ಸುತ್ತೆ. ಹಂಗಾಗಿ ಅದು ನಮ್ಗೆ ಆವ್ರೇಜ್ ಐದು ಕೆ ಜಿ ತೂಕ ಬರೋದ್ರಿಂದ ಶೆಡ್ಡಲ್ಲಿ ಸಾಕಾರ ಏನಂತಂದರೆ ಪ್ರತಿಯೊಂದು ಕಾಳಿಂದಾಗಿರ್ಬೋದು ಎಲ್ಲ ಕೊಂಡಾಕ್ತಾ ಇರ್ತಾರೆ, ಅವ್ರಿಗೆ ಕಾಸ್ಟ್ ಜಾಸ್ತಿ ಇರುತ್ತೆ. ಆ ಉದ್ದೇಶವಾಗಿ ಕೆಂಗುರಿ ಅಮೀನಗಡ ಬೆಸ್ಟು. ಅದರಲ್ಲಿ ಅಮೀನಗಡ ಬಂದ್ಬಿಟ್ಟು ಕಟ್ಟಾಕಿ ಸಾಕ್ತೀವಿ ಅಂದರೆ ಜಾಸ್ತಿ ಜಾಗ ತಾಣುತ್ತೆ, ಕಡಿಮೆ ಮರಿ. ಕೆಂಗುರಿ ಬಂದ್ಬಿಟ್ಟು ಅದೇ ಜಾಗದಲ್ಲಿ ಇದು ಐದು ಮರಿ ಕಟ್ಟೋ ಜಾಗದಲ್ಲಿ ಅದು ಮೂವತ್ತು ಮರಿ ಮೇಯುತ್ತೆ, ಆ ಥರ ಸರ್.
ಸರ್? ಈಗ ನೀವು ಈಗ ನಾಟಿ ಕುರಿ ಮತ್ತೆ ಕೆಂಗುರಿ, ಅಮೀನಗಡ ಅಂತ ಹೇಳಿದ್ರಲ್ಲ ಸರ್, ಮಾರಾಟದ ದೃಷ್ಟಿಯಿಂದ ತಗೊಂಡ್ರೆ ರೇಟ್ ಏನಾದರೂ ಬೇರೆ ಬೇರೆ ಇರುತ್ತಾ ಸರ್?
ಹೌದು ಸರ್. ಹೌದು ಸರ್. ಹೌದು ಸರ್, ಖಂಡಿತವಾಗ್ಲೂ ಬೇರೆ ಇರುತ್ತೆ. ನಮ್ಮ ಈ ಭಾಗದ ಲೋಕಲ್ ಏನು ನಾಟಿ ಇದೆ ಅದ್ರ ಡಿಮ್ಯಾಂಡ್ ಸ್ವಲ್ಪ ಜಾಸ್ತಿ ಇರುತ್ತೆ. ಯಾಕೆಂದರೆ ಗ್ರೋತಿಂಗ್ ಸ್ಪೀಡ್ ಕಡಿಮೆ ಇರುತ್ತೆ. ಅದು ನಾವು ಒಂದು ವರ್ಷ ಸಾಕಿದ್ರು ಮೂವತ್ತರಿಂದ ನಲ್ವತ್ತು ಕೆ ಜಿಗೆ ತಗೊಂಡೋಗೋದು ಕಷ್ಟ ಸರ್ ಅದು. ಇದು ನಾವು ನಾಲ್ಕೈದು ತಿಂಗಳಲ್ಲೆಲ್ಲ ಆ ಒಂದು ಇದನ್ನು ಟಾರ್ಗೆಟ್ನ ರೀಚ್ ಮಾಡಿಬಿಡ್ಬೋದು. ಹಂಗಾಗಿ ಅದು ಸೇಮ್ ಫೀಡ್ ತಿನ್ನುತ್ತೆ, ಇದೇನು ತಿನ್ನುತ್ತೆ ಅದೇ ಫೀಡ್ ಅದು ತಿನ್ನುತ್ತೆ. ಹಂಗಾಗಿ ಕೆಲವ್ರು ಜನ ಅದನ್ನೇ ಅಪೇಕ್ಷೆ ಪಡ್ತಾರೆ, ಅದು ನಮ್ಗೆ ಅದೇ ಬೇಕು ಅಂತ ಅಪೇಕ್ಷೆ ಪಡೋದ್ರಿಂದ ಅದನ್ನು ಇಟ್ಟಿರ್ತೀವಿ.
ಸೊ ಈಗ ರುಚಿನಲ್ಲಿ ಏನಾದರೂ ಡಿಫ್ರೆನ್ಸ್ ಬರುತ್ತಾ ಮೂರರಲ್ಲೂ?
ಹಂಗಾಗಿ ಸರ್. ಸರ್ ಈಗ ಏನು ಅಂತಂದರೆ, ಈಗ ಕೆಂಗುರಿ ಬಂದ್ಬಿಟ್ಟು ಆ ಭಾಗದ ನಾಟಿ, ಆಯಾ ಭಾಗಕ್ಕೆ ಆಯಾ ಭಾಗದ ನಾಟಿ ಸೆ ಇರುತ್ತೆ ಸರ್. ಅದು ಕೆಂಗುರಿ ಬಂದ್ಬಿಟ್ಟು ಕುಕ್ಕನಪಲ್ಲಿ, ಕೊಪ್ಪಳ, ಗಂಗಾವತಿ, ಆ ಥರ ಸಿನ್ನೂರು ಆ ಭಾಗದ ನಾಟಿ. ಇನ್ನು ಅಮೀನ್ಗಡ ಮತ್ತು ಕೆರೂರು ಆ ಭಾಗದ್ದು ಅಮೀನಗಡ ಬರುತ್ತೆ. ಇನ್ನು ನಮ್ಮ ಭಾಗ ಬಂದರೆ, ನಮ್ಮ ಭಾಗ ಬಂದ್ಬಿಟ್ಟು ಈ ಥರ ವೈಟ್ ಬರುತ್ತೆ. ಇನ್ನು ನಾವು ಹಿರಿಯೂರು, ಚಿತ್ರದುರ್ಗ ಆ ಹೋದ್ರಲ್ಲಿ ಅಲ್ಲೇ ಕರಿ ಕುರಿ ಸ್ಟಾರ್ಟ್ ಆಗುತ್ತೆ ಆ ಥರ ಸರ್. ಈಗ ಶಿವಮೊಗ್ಗ ಆ ಭಾಗ ಹೋದ್ರೆ ಆ ಭಾಗನೇ ಫುಲ್ ಕರಿ ಬ್ಲ್ಯಾಕ್ ಮರಿಗಳನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಆ ಥರ ಅಲ್ಲಿ ಆಯಾ ಲೋಕಲ್ನ ಫಸ್ಟ್ ನಾವು ಮಾರ್ಕೆಟ್ನ ಅರ್ಥ ಮಾಡ್ಕೊಬೇಕು. ಬಟ್ ಅದನ್ನು ಪರಿಚಯಿಸ್ಬೇಕು ಸರ್. ಅದನ್ನು ಮಟನ್ನ ನಾವು ಪರಿಚಯಿಸಿದಾಗ ನಮಗೆ ಜನ ಅದಕ್ಕೆ ಒಗ್ಗೋದಕ್ಕೆ ಸ್ಟಾರ್ಟ್ ಆಗ್ತಾರೆ.
ಸೊ ರುಚಿ ವೈಸ್ ಅಂತ ಏನು ಡಿಫ್ರೆನ್ಸ್ ಬರಲ್ಲ ಹಾಗಾದರೆ?
ಏನು ಡಿಫ್ರೆನ್ಸ್ ಬರುತ್ತೆ ಸರ್. ಬಟ್ ಇದು ಏನು ಡಿಫ್ರೆನ್ಸ್ ಬರುತ್ತೆ ಅಂದರೆ, ಇದು ಎಳೆ ಮಟನ್ ಬರುತ್ತೆ. ಅವ್ರಿಗೆ ಒಂಬತ್ತರಿಂದ ಹತ್ತು ತಿಂಗಳು ಇರೋದ್ರಿಂದ ಸ್ವಲ್ಪ ಎಳೆ ಮಟನ್ ಬರುತ್ತೆ ಈ ಮರಿಗಳೆಲ್ಲ. ಯಾಕೆಂದರೆ ಬೇಗನೆ ಇದು ಗೇನ್ ಆಗೋದ್ರಿಂದ. ನಮ್ಮ ಏನು ಚಿಕ್ಕನಾಯಕನಹಳ್ಳಿ ಭಾಗದ ನಾಟಿ ಮರಿಗಳಿದ್ದಾವೆ ಅವೆಲ್ಲ ಅಲ್ಲಾದಾಗಲೇ ಅಪೇಕ್ಷೆ ಪಡೋದು. ಅಷ್ಟೊತ್ತಿಗೆಲ್ಲ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ಜೀವದ ತೂಕ ಇರುತ್ತೆ, ಅವ್ರಿಗೊಂದು ಹದಿನೆಂಟರಿಂದ ಇಪ್ಪತ್ತು ಕೆ ಜಿ ಮಟನ್ ಥರ ಇರುತ್ತೆ. ಹಂಗಾಗಿ ಅದು ಸ್ವಲ್ಪ ಬಲ್ತಿರುತ್ತೆ, ಇದು ಸ್ವಲ್ಪ ಎಳೆದಿರುತ್ತೆ. ಅಷ್ಟು ಬಿಟ್ಟರೆ ಇನ್ನೇನು ಡಿಫ್ರೆನ್ಸ್ ಇರಲ್ಲ ಸರ್.
ಸರ್ ಈಗ ಈ ಶೆಡ್ ಮಾಡಿದಿರಲ್ಲ ಸರ್, ಮೇಲಿನ ಹಂತ ಕಂಪ್ಲೀಟ್ಲಿ ಕುರಿಗಳಿಗೆ ಮಾಡಿದ್ದೀರಾ, ಕೆಳಗಿನ ಹಂತ ಹಸುಗಳಿಗೆ ಮತ್ತೆ ಕೋಳಿಗಳಿಗೆ ಮಾಡಿದ್ದೀರಾ?
ಹೌದು ಸರ್. ಹೌದು ಸರ್, ಟಗರುಗಳಿಗೆ. ಹೌದು ಸರ್. ಹಸುಗಳಿಗೆ ಅಂದರೆ ಇದು ಪಾರ್ಟ್ ಬಿಟ್ಟಿದ್ದೆ ಸರ್. ಇದೀಗ ರೀಸೆಂಟಾಗಿ ನಾನು ಅಂದರೆ ಹೇಳಿದ್ನಲ್ಲ, ಒಂದೇ ಸಲ ಯಾವುದಕ್ಕೂ ಒಂದೇ ಸಲ ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾವು ಹೆಂಗೆ ಬೆಳೀತಾ ಹೋಗ್ತೀವಿ ಆ ಥರ ಹೆಚ್ಚಿಸ್ಕೊಂತ ಹೋಗ್ತಾ ಇರಬೇಕು ನಾವು. ಅಂದರೆ ನಮ್ಮ ಸಾಪ್ ಸಾಕಾಣಿಕಾ ಸಾಮರ್ಥ್ಯ ಎಷ್ಟಿದೆ ಅದನ್ನ ನೋಡ್ಕೊಂಡು ನಾವು ಹೆಚ್ಚಿಸ್ಕೊಂತ ಹೋಗ್ಬೇಕು. ಹಂಗಾಗಿ ಇದು ತಿರ್ಗಾ ಮತ್ತೆ ಹದಿನೆಂಟು ಇಪ್ಪತ್ತ್ಮೂರು ಏನು ಜಾಗ ಇದೆ ಇದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿದ್ದೆ ಸರ್. ಇದು ಹಸುಗಳ್ದಿತ್ತು. ಇದ್ರ ಕೆಳಗೆ ಈಗ ಇವು ಪಿಚ್ಕೆಗಳು ವೇಸ್ಟ್ ಅಂದರೆ ಏನಾದರೂ ತಿಂದಿದ್ದಾಗಿರ್ಬೋದು ಅಥವಾ ಮೇಲ್ಕಾಲು ವಾಪಸ್ ತೆಗ್ದಿದ್ದಾಗಿರ್ಬೋದು ಅಥವಾ ಕೆಳಗಡೆ ಬಿದ್ದಿರೋ ಪಿಚ್ಕೆಗಳಿಗೆ ನೊಣಗಳು ಬಂದು ಹುಳುಗಳನ್ನ ಇದು ಮಾಡಿರುತ್ತೆ. ಆ ಎಲ್ಲದಕ್ಕೂ ಒಂದು ಪರಿಹಾರ ಅನ್ನೋ ರೀತಿಲಿ ಕೋಳಿ ಹಾಕೊಂಡಿದ್ದೀನಿ ಸರ್. ಅದನ್ನ ನಾಟಿ ಕೋಳಿ ಅದು ನಮ್ಮ ಮನೆ ಮಟ್ಟಕ್ಕೆ ನಡೀತಾ ಇದೆ. ಸಾಕು, ಅದು ಅದು ನಮಗೂ ಲಾಭನೂ ಇದೆ, ಮೊಟ್ಟೆ ಬರುತ್ತೆ, ಮೊಟ್ಟೆಯಿಂದ ಮಕ್ಕಳು ಆರೋಗ್ಯವಾಗಿರ್ತಾರೆ. ಮತ್ತು ಅಕ್ಕಪಕ್ಕದ ಗ್ರಾಮದವರು ಆಗಿರ್ಬೋದು ಬಂದು ಏಟಾಗಿರೋರು ಅವರೆಲ್ಲ ಬಂದು ಮೊಟ್ಟೆ ತಗೊಂಡೋಗೋದ್ರಿಂದ ಅವ್ರಿಗೂ ಒಂದು ನನ್ನ ಸೇವೆ ಥರ ಇರುತ್ತದು.
ಸರ್ ಈಗ ನೀವು ಈ ಶೆಡ್ ಮಾಡೋಕ್ಕೆ ಸರ್ ಹೊಸ್ದಾಗಿ ಮಾಡೋರಿಗೆ ಎಷ್ಟು ಖರ್ಚು ಬರ್ಬೋದು ಸರ್?
ಹಾಂ ಸರ್. ಹಾಂ ಸರ್.
ನಿಮ್ಗೆ ಎಷ್ಟು ಖರ್ಚು ಬಂದಿತ್ತು?
ಸರ್ ಅಂದರೆ ಈಗ ನಾನು ನಿಮ್ಮ ಹತ್ರ ಮುಚ್ಚುಮರೆ ಇಲ್ಲದೆ ಹೇಳ್ಬೇಕು ಅಂತಂದರೆ ಇದು ನನಗೆ ಹನ್ನೊಂದು ಲಕ್ಷ ರೂಪಾಯಿ ಫಸ್ಟ್ ಖರ್ಚು ಬಂದಿದ್ದು. ಬಟ್ ನಾನೀಗ ಬೇರೆಯವರಿಗೆಲ್ಲ ಏನು ಪ್ಲ್ಯಾನ್ ಕೊಡ್ತಾ ಇದ್ದೀನಿ ಅದೆಲ್ಲ ಇಷ್ಟು ಬಂಡವಾಳದ ಅಲ್ವೇ ಅಲ್ಲ ಸರ್. ಇದು ಎರಡರಿಂದ ಮೂರು ಲಕ್ಷದ್ದು ನಾನು ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ, ಈ ಥರ ಮಾಡಿದ್ರೆ ಮಾತ್ರ ನಿಮ್ಗೆ ಅನುಕೂಲ ಆಗುತ್ತೆ, ಮರಿಗೆ ನೀವು ಜಾಸ್ತಿ ಬಂಡವಾಳ ಹಾಕ್ರಿ ಅಂತ. ನಾನೇನಂದರೆ ಫಸ್ಟ್ ಬಂದಾಗ ನನಗಿದು ಹೊಸ ಜಾಗ ಮತ್ತು ಆಚೆ ಎಲ್ಲ ನನಗೆ ಸ್ವಲ್ಪ ಸೇಫ್ಟಿ ಬೇಕು ಅನ್ನೋ ಉದ್ದೇಶವಾಗಿ ನಾನು ಚೆನ್ನಾಗೇ ಇದು ಮಾಡಿದೆ. ಬಟ್ ಈಗ ಮಾಡ್ಸೋರಿಗೆಲ್ಲ ಮಾಮೂಲಿ ಕಡಿಮೆ ಮಟ್ಟದಲ್ಲಿ ನೆಲದಲ್ಲೇ ಅವ್ರು ಓಡಾಡ್ತಾ ಇರ್ತಾರೆ, ಮರಿ ಮೇಲ್ಮಟ್ಟದಲ್ಲಿರುತ್ತೆ. ಆ ಥರ ಒಂದು ಪ್ಲಾನ್ ಮಾಡಿ ಸುಮಾರು ಶೆಡ್ಗಳನ್ನ ಆಲ್ರೆಡಿ ಮಾಡಿಸ್ತಾ ಇದ್ದೀನಿ ಸರ್.
ಓಕೆ ಸರ್,
ಯಾವುದೇ ರೀತಿ ಫಲಾಪೇಕ್ಷೆ ಇಲ್ಲ, ನಾನೇನು ನನ್ನ ಕೈಲಾದ ಸಹಾಯ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಒಳ್ಳೆಯ ಉದ್ದೇಶ ಸರ್, ಖಂಡಿತ ಸರ್.
ಹಂಗಾಗಿ ಹಾಂ ಸರ್.
ಮತ್ತೀಗ ನೀವು ಇದಕ್ಕೆ ಹನ್ನೊಂದು ಲಕ್ಷ ಅಂತ ಖರ್ಚು ಹೇಳಿದ್ರಿ ಅಲ್ವಾ ಸರ್?
ಹೌದೌದು ಸರ್. ಹೌದು ಸರ್.
ಸೊ ಈಗ ನಿಮಗೆ ಕುರಿಗಳಿಗೆ ಖರ್ಚು ಬಿದ್ದಿದೆ ಸರ್, ನಿಮಗೆ ಗೌರ್ಮೆಂಟ್ ಕಡೆಯಿಂದ ಏನಾದರೂ ಸಬ್ಸಿಡಿ ಏನಾದ್ರು ಸಿಗುತ್ತಾ ಇದಕ್ಕೆ?
ಹೌದು ಸರ್. ಸರ್ ಇಲ್ಲ ಸರ್, ಸಬ್ಸಿಡಿ ಏನಂತಂದರೆ ಅದು ಮಾಡ್ತಾ ಇರೋ ರೈತ್ರಿಗೆ ತಲುಪ್ತಾ ಇಲ್ಲ. ಯಾರು ಆ ಶೆಡ್ ಮಾಡಿ ಅದನ್ನು ಮುಚ್ಚುತ್ತಾ ಇರ್ತಾರೆ ಅಂಥವ್ರಿಗೆ ಹೋಗಿ ತಲುಪ್ತಾ ಇದೆ ಬಿಟ್ರೆ ಅಂದರೆ ಕಮರ್ಷಿಯಲ್ ಮಟ್ಟದವ್ರಿಗೆ ಹೋಗಿ ಯಾವುದೇ ಸಬ್ಸಿಡಿಗಳು ರೀಚ್ ಆಗ್ತಾ ಇದೆ. ರೈತ ಮಟ್ಟಕ್ಕೆ ಇದುವರೆಗೂ ಸಬ್ಸಿಡಿ ಬರ್ತಾ ಇಲ್ಲ. ಅದೊಂದು ನನಗೆ ಭಾಳ ಬೇಸರದ ಸಂಗತಿ. ಯಾರೋ ಮಾಡ್ತಾವನೆ ಅವನಿನ್ನೂ ಉತ್ತೇಜನ ಅಂದರೆ ಅವನಿನ್ನೂ ಹೆಚ್ಚಿನದಾಗಿ ಮಾಡಲಿ, ಅವನು ಬೇರೆಯವ್ರಿಗೆ ಸ್ಫೂರ್ತಿ ಆಗಲಿ ಅಂತೇಳಿ ತಲುಪಿಸ್ತಾ ಇರೋ ಇದು ಕಡಿಮೆ, ಅಧಿಕಾರಿ ವರ್ಗ ಕಡಿಮೆ.
ಅಂದರೆ ಯಾರೋ ದುಡ್ಡಿರೋರು ಯಾರು ಮಾಡ್ತಾರೋ ಅವರು.
ಕಮರ್ಷಿಯಲಿ ಮೈಂಡ್ನವ್ರಿಗೆ ತಲುಪ್ತಾ ಇದೆ ಸರ್ ಅದು.
ಯಾಕೆಂದರೆ ಸರ್,
ಅದೇನೋ ಅದು ಅವ್ರಿಗೆ ಇನ್ಫ್ಲುಯೆನ್ಸ್ ಇರುತ್ತೆ ಸರ್, ಆ ಥರ ಇನ್ಫ್ಲುಯೆನ್ಸ್ ಇರುತ್ತೆ. ಬಟ್ ಬ್ಯಾಂಕ್ ಮಟ್ಟವಾಗಿ ಬಂದಾಗ ರೈತರು ಜಾಸ್ತಿ ಟ್ರಾನ್ಸಾಕ್ಷನ್ ಮಾಡಿರಲ್ಲ ಸರ್. ಅದು ಬ್ಯಾಂಕ್ ಅನ್ನೋದು ಅಷ್ಟು ರೈತರಿಗೆ ಗೊತ್ತಿರಲ್ಲ, ಅದು ಹೋಗಿರಲ್ಲ. ಏನಾದರೂ ಪೋಸ್ಟ್ ಆಫೀಸ್ ಇರುತ್ತೆ, ಅವ್ರು ಹೇಳ್ಬೇಕಂದ್ರೆ ಒಡನಾಡಿನ ಪೋಸ್ಟ್ ಆಫೀಸ್ ಅವ್ರಿಗೆ. ಹಂಗಾಗಿ ಅಲ್ಲಿ ಅವ್ರದ್ದು ವ್ಯವಹಾರ ಇರುತ್ತೆ ಬಿಟ್ಟರೆ ಬ್ಯಾಂಕ್ ಮಟ್ಟ ಈಗ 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 ಹೆಚ್ಚುತ್ತಾ ಇರೋದು. ಬ್ಯಾಂಕ್ನವ್ರು ಏನು ಮಾಡ್ತಾರೆ ಅಂತಂದ್ರೆ ಒಂದು ಅವನಿಗೆ ಸಬ್ಸಿಡಿ ಬರಬೇಕು ಅಂದ್ರೆ ಅವನದು ಟ್ರಾನ್ಸಾಕ್ಷನ್ ನೋಡ್ತಾರೆ, ಟ್ರಾನ್ಸಾಕ್ಷನ್ ಇರಬೇಕು ಅಂತ ಹೇಳಿ. ಒಂದು ಟ್ರಾನ್ಸಾಕ್ಷನ್ ಅಂದ್ರೆ ಶ್ಯೂರಿಟಿ ಕೇಳ್ತಾರೆ. ರೈತರು ಎಲ್ಲಿ ಸರ್ ಹೋಗಿ ಆಚೆ ಕಡೆ ಹೋಗಿ ಏಕಾತ ಜಮೀನಾಗಿರ್ಬೋದು ಆ ಥರದ್ದೆಲ್ಲ ಎಲ್ಲಿ ಅವ್ರು ಮಾಡಿರ್ತಾರೆ. ಹಂಗಾಗಿ ಅವೆಲ್ಲ ಏನು ಕಮರ್ಷಿಯಲ್ ಮಟ್ಟದವ್ರು ಏನಿದ್ದಾರೆ ಅವ್ರಿಗೆ ತಲುಪ್ತಾ ಇದೆ. ಅವರು ಚೆನ್ನಾಗಿರೋರು ಚೆನ್ನಾಗೇ ಇದ್ದಾರೆ, ರೈತರು ರೈತರಾಗೆ ಉಳಿತಾ ಇದ್ದಾರೆ ಅಷ್ಟೇ.
ಹೌದು ಸರ್, ಖಂಡಿತ ಈ ಈ ಅಧಿಕಾರಿಗಳು ಗ್ರಾಮ ಲೆವೆಲ್ಗೆ, ಹಳ್ಳಿಗಳ ಲೆವೆಲ್ಗೆ ಬಂದು ಜನಗಳಿಗೆ ತಲುಪಿಸೋ ಕೆಲಸ ಮಾಡ್ಬೇಕು ಸರ್.
ಹಾಂ ಹೌದು ಸರ್. ಹೌದು, ಹಳ್ಳಿ ಲೆವೆಲಲ್ಲಿ ಹೌದು ಸರ್
ಅದು ನಮ್ಮ ದೇಶದಲ್ಲಿ ಆಗ್ತಾ ಇಲ್ಲ ಸರ್.
ಆಗ್ತಾ ಇಲ್ಲ.
ಈಗ ನೀವು ಎಷ್ಟು ವರ್ಷ ಆಯ್ತು ಸರ್ ಈ ಕುರಿ ಶೆಡ್ ಎಲ್ಲ ಆಗಿ?
ಸರ್ ಮೂರು ವರ್ಷ ಆಯಿತು ನಮ್ಮದು.
ಮೂರು ವರ್ಷ ಆಯಿತು.
ಹೌದು ಸರ್.
ಅಟ್ಲೀಸ್ಟ್ ನೀವು ಹಾಕಿರೋ ಬಂಡವಾಳದ ಲೆವೆಲ್ ರೀಚ್ ಆಗಿದ್ದೀರಾ ಸರ್, ಇಲ್ಲ ಕ್ರಾಸ್ ಆಗಿದ್ದೀರಾ ಹೇಗೆ
ಸರ್ ಅಂದರೆ ನಂದು ಈಗ ಏನಾಯಿತು ಅಂತಂದರೆ ಕರೆಕ್ಟಾಗಿ ಇನ್ನೇನು ರೀಚ್ ಆಯಿತು, ನಾ ಎಲ್ಲ ಒಂದು ಸಸ್ಟೈನ್ ಆದ್ವಿ ಅನ್ನೋ ಒಂದು ಲೆವೆಲಲ್ಲಿ ಒಂದು ಅಗ್ನಿ ಅವಘಡ ಆಯಿತು. ಹಂಗಾಗಿ ತಿರ್ಗಾ ಮತ್ತೆ ಲೋ ಲೆವೆಲಿಗೆ ಬಂದೆ. ಅಲ್ಲಿಂದ ಸುಮಾರು ಜನದ ಸಪೋರ್ಟಿಂದ ಮತ್ತೆ ತಿರ್ಗಾ ಮೇಲೆ ಬಂದು ಇವತ್ತಿನ್ನೂ ರೀಚ್ಗೆ ಒಂದು ಅರ್ಧ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೀನಿ ಸರ್ ಈಗ ಮತ್ತೆ.
ಸರ್? ಒಳ್ಳೇದಾಗಲಿ ಸರ್ ನಿಮಗೆ.
ಹಾಂ ಸರ್.
ಸರ್ ಈಗ ಆಲ್ಮೋಸ್ಟ್ ಒಂದು ನೂರು ನೂರೈವತ್ತು ಕುರಿಗಳು ಆಲ್ರೆಡಿ ಇದೆ.
ಹಾಂ ಸರ್. ಹೌದು ಸರ್, ನೂರೈವತ್ತು. ಹೌದು ಸರ್, ನೂರೈವತ್ತಿದೆ.
ಸೊ ಚೆನ್ನಾಗಿ ಹೋಗಲಿ ಸರ್, ಏನೋ ಒಳ್ಳೇದಾಗಲಿ.
ಹಾಂ ಸರ್. ಹಾಂ ಸರ್.
ಅದರ ಜೊತೆಗೆ ಸರ್ ನೀವು ಇದರ ಹೊರತಾಗಿ ಇನ್ನೇನೇನು ಮಾಡ್ತಾ ಇದ್ದೀರಾ ಸರ್?
ಸರ್ ಅದೇ ಇದನ್ನು ನಾನು ಮೇಯ್ನಾಗಿ ಟಗರು ಫ್ಯಾಷನ್ ತಗೊಂಡಿದ್ದೆ, ಟಗರನ್ನ ಸಾಕಾಣಿಕೆ ತಗೊಂಡ್ರೆ ಇದನ್ನು ಬಿಟ್ಬಿಟ್ಟು ನಾನು ಕೃಷಿಗೆ ಅಡಿಕೆ ಮತ್ತು ತೆಂಗುನ ಹಾಕ್ಕೊಂಡು ಅದನ್ನು ಬೆಳೆಸ್ತಾ ಹೋಗ್ತಾ ಇದ್ದೀನಿ. ಅಂದರೆ ನಾನು ಯಾವುದೇ ಕೆಲಸನ ಒಂದ್ಸಲಿ ಮಾಡೋದಕ್ಕೆ ನನ್ನ ಕೈಲಿ ಕಷ್ಟ. ಯಾಕೆಂದರೆ ಲೇಬರ್ ಕೊರತೆ ಆಗಿರ್ಬೋದು, ನಾವೇನು ನಮ್ಮ ಮನೆಯಲ್ಲಿ ಇದ್ದೀವಿ, ನಾನು ನಮ್ಮ ಮನೆಯವರು, ನಮ್ಮಮ್ಮ ಮತ್ತು ನನ್ನ ತಂಗಿ, ಇಷ್ಟು ಜನನೂ ಅಂದರೆ ಶ್ರಮ ಬೀಳ್ತಾ ನಮ್ಗೆ ಎಷ್ಟು ಕೆಲಸ ಆಗುತ್ತೆ ಅಷ್ಟನ್ನು ಮುಂದುವರ್ಸ್ಕೊತ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಮುಂದಕ್ಕೆ ನನಗೆ ಮೆಣಸು ಮತ್ತು ವೀಳ್ಯದೆಲೆ ಪ್ಲ್ಯಾನ್ ಒಂದಿದೆ. ಏನು ಕೆಳಭಾಗದಲ್ಲಿ ಗ್ರೀನರಿ ಮಾಡಿದ್ದೀನಿ ಅದನ್ನು ಪೂರ್ತಿ ನಾನು ಇಡೀ ತೋಟನ ಮಾಡಬೇಕು ಅನ್ನೋದೊಂದು ನಂದು ಅಭ್ಯಾಸ ಹವ್ಯಾಸ ಮತ್ತು ಅದೊಂದು ಚಾಲೆಂಜ್ ಇದೆ, ಗುರಿ ಇದೆ. ಹಂಗಾಗಿ ಈಗ ಮೊದಲನೇ ಹಂತವಾಗಿ ಫಸ್ಟ್ ನನಗೆ ನೀರು ಕಡಿಮೆ ಇದ್ದಿದ್ದರಿಂದ ಒಂದು ತೋಟಗಾರಿಕೆ ಇಲಾಖೆಗೆ ಒಂದು ರಿಕ್ವೆಸ್ಟ್ ಇದು ಮಾಡಿದೆ, ಸರ್ ಈ ಥರ ಇದೆ ಅಂತೇಳಿ ಅಂತ.
ಹಿಂಗೆ ನನಗೆ ತ ಹೊಂಡಕ್ಕೆ ನೀರು ಬಿಟ್ಕೊಂಡ್ರೆ ನನಗೆ ನೀರಿನ ಬಳಕೆಗೆ ಈಸಿ ಆಗುತ್ತೆ ಅನ್ನೋದಕ್ಕೆ ನನಗೆ ಸೋಲಾರ್ ಒಂದು ವ್ಯವಸ್ಥೆ ಮಾಡಿಕೊಟ್ರು. ಭಾಳ ಅದೊಂದು ಖುಷಿ ಆಯಿತು. ರೈತರ ಮಟ್ಟಕ್ಕೆ ತಲುಪ್ತಲ್ಲ ಅನ್ನೋದು ನನಗೆ ಅದೊಂದು ವಿಷಯ ಭಾಳನೇ ಖುಷಿ ಆಗ್ಬಿಡ್ತು. ಅದೊಂದು ನನಗೆ ಸೋಲಾರು ವಾಟರ್ ಪಂಪ್ ಕೊಟ್ಟಿದ್ದು. ಹಂಗಾಗಿ ಈ ಥರದ್ದೊಂದು ವಿಷಯಗಳು ರೈತ್ರಿಗೆ ತಲುಪಬೇಕು. ಯಾರೋ ದುಡ್ಡಿರ್ತಾರೆ, ಅವ್ರು ಮಾಡಿಸ್ಕೊಂತಾರೆ, ಅವ್ರಿಗೆ ಇನ್ಫ್ಲೂಯೆನ್ಸ್ ಇದೆ ಅನ್ನೋ ವಿಚಾರ ಬಿಟ್ಟು ರೈತರ ಮಟ್ಟಕ್ಕೆ ಬರ್ಬೇಕು ಸರ್. ಈ ಥರದ್ದೆಲ್ಲ ಏನು ಇವಿದ್ದಾವೆ ಅವೆಲ್ಲ.
ಸರ್, ನೀವೀಗ ಒಳ್ಳೆ ವಿಚಾರ ಹೇಳಿದ್ರಿ ಸರ್, ಸೋಲಾರ್ ವಾಟರ್ ಪಂಪ್ ಅಂತ.
ಹಾಂ ಸರ್. ಹೌದು ಸರ್.
ಆ ಯೋಜನೆ ಹೇಗೆ ಸರ್? ನಮ್ಮ ಯಾರಾದರೂ ರೈತರು ನೋಡ್ತಾ ಇದ್ರೆ ಅವರು ಅದರ ಅನುಕೂಲವನ್ನು ಹೇಗೆ ಪಡ್ಕೋಬೋದು, ಯಾರನ್ನ ಕೇಳಬೇಕು, ಆ ಯೋಜನೆ ಹೇಗೆ ವರ್ಕ್ ಆಗುತ್ತೆ ಅಂತ ಸ್ವಲ್ಪ ಹೇಳಿ ಸರ್.
ಸರ್ ಅಂದರೆ ಹೌದು ಸರ್, ಇದು ಮೊದಲನೇದಾಗಿ ತೋಟಗಾರಿಕಾ ಇಲಾಖೆಗೆ ನಾವೊಂದು ಫಸ್ಟು ಅರ್ಜಿ ಕೊಡ್ಬೇಕು ಸರ್. ಈ ಥರ ಒಂದು ನಮ್ಮ ಜಮೀನಿದೆ, ಇಷ್ಟು ಎಕರೆ ಜಮೀನು, ನಮ್ಗೆ ಈ ಥರ ನೀರು ಸೋರ್ಸ್ ಇದೆ, ನಾವು ಅದನ್ನು ಈ ಥರ ಬಳಸ್ಕೊಳೋದಕ್ಕೋಸ್ಕರ ನಮಗೊಂದು ಏನು ಸೋಲಾರ್ ಪಂಪಿಂಗ್ ಅವಶ್ಯಕತೆ ಇದೆ ಅಂತೇಳಿ ಅವ್ರಿಗೊಂದು ಫಸ್ಟ್ ಅರ್ಜಿ ಕೊಡಬೇಕು ಸರ್. ತೋಟಗಾರಿಕಾ ಇಲಾಖೆನ ನಾವು ಸಂಪರ್ಕಿಸ್ಬೇಕು ಮೊದಲನೇದಾಗಿ. ಅಂದರೆ ನಮ್ಮ ಜಮೀನು ಏನಿದೆ ಮತ್ತು ನಮಗೆ ನೀರಿಂದ ಏನು ಅವಶ್ಯಕತೆ ಅನ್ನೋದ್ರ ಬಗ್ಗೆ ಅರ್ಜಿ ಅವ್ರಿಗೆ ಕೊಟ್ಟರೆ ಅವರು ಸುಮಾರು ಜನಕ್ಕೆ ಇದಿರುತ್ತೆ, ಅಂದರೆ ಅವ್ರಿಗೆ ಅರ್ಜಿಗಳಿರುತ್ತೆ. ಅದರಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿ ಆ ಒಂದು ಇದು ಬಂದು ಅಲಾಟ್ಮೆಂಟ್ ಬಂದಾಗ ಅವ್ರು ನಮಗೆ ಮಾಹಿತಿ ಕೊಡ್ತಾರೆ. ಅವಾಗ ಕಂಪ್ನಿಯವ್ರು ಬಂದ್ಬಿಟ್ಟು ನಮಗೆ ಮಾಹಿತಿ ಕೊಡ್ತಾರೆ ಸರ್. ಅಂದರೆ ನೀವು ನಮ್ಮ ಶೇರ್ ಏನಿರುತ್ತೆ ಅಂದರೆ ಕೆಲವು ಟೈಮು ಏಯ್ಟಿ ಪರ್ಸೆಂಟ್ ಇರುತ್ತೆ, ಈ ಟೈಮ್ ಫಿಫ್ಟಿ ಪರ್ಸೆಂಟ್ ಇರುತ್ತೆ ಸಬ್ಸಿಡಿ. ಆ ಥರ ಒಂದು ವಿಚಾರವಾಗಿ ನಾವು ಹೋಗಿ ಫಸ್ಟು ತೋಟಗಾರಿಕಾ ಇಲಾಖೆ ಭೇಟಿ ಮಾಡಿ ನಂತರ ನಮಗೆ ಕಂಪ್ನಿ ಬಂದು ಎಲ್ಲ ಸಜೆಸ್ಟ್ ಮಾಡಿ ಏನು ನಿಮ್ದು ಯಾವುದು ಎಚ್ ಪಿ ತಗೊಂಬ ಎಷ್ಟು ಎಚ್ ಪಿ ತಗೊಬೇಕು ಅನ್ನೋದ್ರ ಮೇಲೆ ನಿರ್ಧಾರ ಮಾಡಿ ಹೇಳೋಗ್ತಾರೆ ಸರ್. ಆ ಥರ ಒಂದು ಸಂಪರ್ಕಿಸಿ ನೀವು ಇದನ್ನೆಲ್ಲ ಸದ್ಬಳಕೆ ಮಾಡ್ಕೊಬೇಕು ಅಂತ ಕೇಳ್ಕೊತೀನಿ.
ಸರ್, ಈಗ ನಿಮಗೆ ಮಾಡ್ಕೊಡ್ಬೇಕಾದ್ರೆ ನಿಮ್ಮ ಕೈಯಿಂದ ಎಷ್ಟು ಹಣ ಕಟ್ಟಿಸ್ಕೊಂಡ್ರು, ಗೌರ್ಮೆಂಟ್ ಅವ್ರು ಎಷ್ಟು ಹಣ ಕೊಟ್ಟರು ಸರ್?
ಹಾಂ ಸರ್. ಹಾಂ ಸರ್. ಸರ್ ಇದು ನಾನು ಮಾಡಿಸಿರೋದು ಮೂರು H P open open well sir. ಅಂದರೆ ಕೃಷಿ ಹೊಂಡಕ್ಕೆ ಮಾತ್ರ ಮಾಡಿಸಿದ್ದೀನಿ ನಾನು. ಬೋರ್ ಬೋರ್ಗೆ ಏನು ಇದು ಮಾಡಿಸಿಲ್ಲ. ಯಾಕಂದರೆ ನಂದೆಲ್ಲ ಡೆಪ್ತ್ ಜಾಸ್ತಿ ಸರ್, ಒಂಬೈನೂರು ಅಡಿ ಏಳ್ನೂರ ಇಪ್ಪತ್ತಡಿ ಈ ಥರ ಎರಡು ಬೋರ್ ಇದೆ. ಹಂಗಾಗಿ ನಾನೇನು ಮಾಡಿ ಕೃಷಿ ಹೊಂಡಕ್ಕೆ ಬಿಟ್ಟಿರೋದ್ರಿಂದ ಮೂರು ಎಚ್ ಪಿ ಸಾಕಾಗಿರೋದ್ರಿಂದ ನಾನು ಲಕ್ಷದ ಎಂಟು ಸಾವಿರ ಒಟ್ಟು ಕಟ್ಟಬೇಕಾಗುತ್ತೆ ನಾನು ಕಂಪ್ನಿಗೆ.
ಓಕೆ,
ಅಂದರೆ ಶಿವ ಇರಿಗೇಷನ್ ಅಂತ ಹೇಳ್ಬಿಟ್ಟು ಭಾಳ ಸಪೋರ್ಟ್ ಮಾಡಿ ಬಂದು ಮಾರ್ಕೊ ಮಾಡಿಕೊಟ್ಟಿದ್ದಾರೆ ಸರ್. ಅದು ಲಕ್ಷದ ಎಂಟು ಸಾವಿರ ನಾವು ಕಟ್ಟಬೇಕು, ಒಂದು ಲಕ್ಷ ರೂಪಾಯಿ ಸಬ್ಸಿಡಿ ಅದು ಅವ್ರಿಗೆ ಕ್ಲೈಮ್ ಆಗುತ್ತೆ ಸರ್ ಅವ್ರಿಗೆ.
ಸೊ ನಿಮಗೆ ಲಕ್ಷದ ಎಂಟು ಸಾವಿರ ಕಟ್ಟಿದ್ರೆ ಒಂದು ಲಕ್ಷ ವಾಪಸ್ ಬರುತ್ತೆ ಅಲ್ಲಿಗೆ.
ಹೌದು ಸರ್. ಇಲ್ಲ ಇಲ್ಲ, ನಮಗೆ ಬರಲ್ಲ ಸರ್, ಅದು ಅವ್ರಿಗೆ ಕಂಪ್ನಿಗೆ ಹೋಗುತ್ತೆ. ನಾವು ಲಕ್ಷದ ಎಂಟು ಸಾವಿರ ನಮ್ಮ ರೈತರ ಶೇರ್ ಇರುತ್ತೆ, ಅದನ್ನು ಮಾತ್ರ ನಾವು ಫಸ್ಟ್ ಮೊದಲು ಸರ್.
ಓಕೆ, ಅದರ ಒಟ್ಟು ಬೆಲೆ ಎಷ್ಟು ಸರ್ ಹಾಗಾದರೆ?
ಇದ್ರ ಬೆಲೆ ಎರಡು ಲಕ್ಷದ ಎಂಟು ಸಾವಿರ ಒಟ್ಟು ಬೆಲೆ.
ಎರಡು ಲಕ್ಷದ ಎಂಟು ಸಾವಿರ ಆದ್ರೆ ಲಕ್ಷದ ಎಂಟು ಸಾವಿರ ನೀವು ಅಂದರೆ almost fifty percent fifty.
ಲಕ್ಷದ ಎಂಟು ಸಾವಿರ ನಾವು ಕಟ್ಟಬೇಕು, fifty percent sir. ಇನ್ನು ಒಂದು ಲಕ್ಷ ಪೂರ್ತಿ ಕಂಪ್ನಿಗೆ ಕ್ಲೈಮ್ ಆಗುತ್ತೆ ಸರ್ ಅದು subsidy.
Okay okay sir.
ಹಾಂ ಸರ್, ಖಂಡಿತ ಅನುಕೂಲ.
So ಇದರಿಂದ ಖಂಡಿತ ಅನುಕೂಲ ಆಗ್ತಿದೆ ಅಲ್ವಾ ಸರ್?
ಯಾಕೆಂತಂದರೆ ನಾವು ಏನು ದಿನಪೂರ್ತಿ ರೈತ ಹೋಗಿ ಇವತ್ತು ನೀರು ಬಿಡೋದಕ್ಕೆ ಒದ್ದಾಡ್ತಾ ಇದ್ದಾನೆ, ಕರೆಂಟ್ ಅದೇ ಇನ್ ಟೈಮ್ಗೆ ಇರಲ್ಲ ಮತ್ತು ವೋಲ್ಟೇಜ್ ಪ್ರಾಬ್ಲಮ್ ಇರುತ್ತೆ, ಅದೆಲ್ಲ ಇದರಿಂದ ಪರಿಹಾರ ಸಿಗುತ್ತೆ ಸರ್. ಯಾಕೆಂದರೆ ಮಳೆಗಾಲದಲ್ಲಿ ನಾವೇನು ಬಳಸಲ್ಲ ಇದನ್ನು ಹೇಳಬೇಕು ಅಂತಂದರೆ. ಬೇಸಿಗೆಯಲ್ಲಿ ಮಾತ್ರ ನಮ್ಗೆ ಇದು ಬೇಕಾಗಿರೋದ್ರಿಂದ ಬೇಸಿಗೆಯಲ್ಲಿ ಬ ಸಾಕಷ್ಟು ನಮಗೆ ಇದಿರುತ್ತೆ, ಏನು ಸೂರ್ಯನ ಬೆಳಕಿರುತ್ತೆ. ಅದು ನಮಗೆ ಈಗ ಸೂರ್ಯನ ಬೆಳಕನ್ನು ಉಪಯೋಗಿಸ್ಕೊಂಡಂಗೂ ಆಗುತ್ತೆ, ನಮಗೆ ನೀರಾವರಿಗೂ ಈಸಿ ಆಗುತ್ತೆ. ನಾವು ಎಷ್ಟು ಬೇಕೋ ಅಷ್ಟು ಮಾತ್ರನೇ ನೀರು ಬಿಟ್ಟು ಇದು ಮಾಡ್ಬೋದು ಸರ್. ಹಂಗಾಗಿ
ತುಂಬ ಧನ್ಯವಾದ ಸರ್ ವಿಚಾರ ತಿಳಿಸಿದ್ದಕ್ಕೆ ಸರ್.
ಹಾಂ ಸರ್. ಹಾಂ ಸರ್.
ಸರ್, ಈಗ ಮಾರಾಟ ಎಲ್ಲ ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಸರ್? ಯಾಕೆ ಬರೀ ಕುರಿ ತರೋದು ಕೋಳಿ ತರೋದು ಅಷ್ಟೇ ಮುಖ್ಯ ಅಲ್ಲ, ಮಾರಾಟ ಹೇಗೆ ಮಾಡ್ತಿದ್ದೀರಾ ಸರ್?
ಹೌದೌದು ಸರ್. ಹೌದು ಸರ್. ಸರ್ ಮಾರಾಟ ಅಂದರೆ ನಾನು ಮೊದಲನೇದಾಗಿ ಜನಗಳಿಗೆ ಪರಿಚಯಿಸ್ತಾ ಹೋಗ್ತಾ ಇದ್ದೀನಿ ಸರ್, ಎಲ್ಲೇ ಆಗಿರ್ಬೋದು. ಈಗ ಆಲ್ಮೋಸ್ಟ್ ಖಾಲಿ ಆಗಿತ್ತು, ಇನ್ನೂ ನಿನ್ನೆ ಇನ್ನೂ ಒಂದು ಬ್ಯಾಚ್ ಬಂತು ಸರ್ ನನ್ನ ಹತ್ರ. ನಾವೇನು ಮಾಡ್ತೀವಿ ಅಂತಂದ್ರೆ ಯಾವುದೇ ಹಬ್ಬಗಳಿರಲಿ ಈ ಥರ ಇರಲಿ, ನಾನೊಂದು ನನ್ನದೇ ಆದೊಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ. ಮತ್ತು ಗ್ರಾಮ ಮಟ್ಟದಲ್ಲೂ ತಲುಪಿಸೋ ವ್ಯವಸ್ಥೆ ಮಾಡ್ಕೊತಾ ಇದ್ದೀನಿ ಸರ್. ಇವತ್ತು ಗ್ರಾಮ ಮಟ್ಟದಲ್ಲಿ ಅವ್ರನ್ನ ಭೇಟಿ ಆಗ್ಬೋದು, ಅವ್ರಿಗೆ ಮಾಹಿತಿ ಕೊಡೋದು, ಮತ್ತು ಎಲ್ಲಾದರೂ ಊರುಗಳಲ್ಲಿ ಹಬ್ಬಗಳಾದರೆ ಅಲ್ಲಿ ಮಾಹಿತಿ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಆ ಒಂದು ಉದ್ದೇಶವಾಗಿ ಜನ ಅವರಿಂದ ಅವ್ರ ಬಾಯಿಂದ ಅವ್ರ ಬಾಯಿಂದ ಈ ಥರ ಹೋಗ್ತಾ ಇರೋರು, ಮತ್ತು ಇದ್ರ ಮಟನ್ ಬಗ್ಗೆ ಅವ್ರಿಗೆ ನಂಬಿಕೆ ಬಂದವರೆಲ್ಲ ಮತ್ತೆ ಮತ್ತೆ ಶೆಡ್ಡಿಗೆ ಬಂದು ತಗೊಳೋದು ಇದು ಮಾಡ್ತಾ ಇದ್ದಾರೆ ಸರ್. ಹಂಗಾಗಿ
ಸೊ ಪ್ರತಿ ಬ್ಯಾಚು ಹೋಗ್ತಾ ಇದೆ ಹಾಗಾದರೆ, ಇಲ್ಲೇನು ಉಳ್ಕೊಳ್ಳೋದು?
ಮೂವ್ ಮೂವ್ ಆಗ್ತಾ ಇರುತ್ತೆ ಸರ್. ಹೌದು, ಇಲ್ಲ ಸರ್, ಮೂವ್ ಆಗ್ತಾ ಇರುತ್ತೆ. ನಾನು ಪ್ರತಿ ಸಲ ಸಣ್ಣ ಮರಿ ತರ್ತಾ ಇದ್ದು ದೊಡ್ಡ ಮರಿ ಮಾರ್ತಾ ಇದ್ದೆ. ಈ ಸಲ ಸಣ್ಣ ಮರಿನೂ ಮಾರ್ತಾ ಇದ್ದೀನಿ, ದೊಡ್ಡ ಮರಿನೂ ಮಾರ್ತಾ ಇದ್ದೀನಿ, ಈ ಥರ ಎರಡೂ ಥರದ್ದು ಮಾಡ್ತಾ ಇದ್ದೀನಿ ಸರ್. ಸಾಕ ಮರಿನೂ ಮಾಡ್ತಾ ಇದ್ದೀನಿ, ಮಟನ್ ಉದ್ದೇಶಕ್ಕೂ ಮಾಡ್ತಾ ಇದ್ದೀನಿ. ಮತ್ತು ಆ ಬಲ್ಕ್ ಆರ್ಡರ್ ತಗೊಂಡು ಮಟನ್ನು ಕೂಡ ಕಟ್ ಮಾಡಿ ಅವ್ರಿಗೆ ಕೊಡೋ ಥರನೂ ಆರ್ಡರ್ಗಳು ತಗೊತಾ ಇದ್ದೀನಿ ಸರ್ ಈಗ.
ಸರ್, ರೋಗ ರುಜಿನಗಳು ಹೇಗೆ ಸರ್ ಇಲ್ಲಿ ಕುರಿಗಳಿಗೆ?
ಸರ್
ಏಕೆಂದರೆ ಇಷ್ಟು ಕುರಿ ಇದ್ದಾಗ ಈಗ ಯಾವ ಪ್ರಾಣಿ ಗಿಡ ಮರ ಎಲ್ಲದಕ್ಕೂ ರೋಗ ಸಾಮಾನ್ಯವಾಗಿ ಹೋಗಿದೆ ಇವಾಗ.
ಹೌದು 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 ಸರ್.
ಈಗ ಈ ಕುರಿಗಳಿಗೆ ಅಥವಾ ನಿಮ್ಮ ಯಾವುದೇ ರಾಸುಗಳು ಏನು ಸಾಕಿದ್ದೀರಾ ಸರ್, ಅದರಲ್ಲಿ ರೋಗ ರುಜಿನಗಳು ಹೇಗೆ ಮೇಂಟೈನ್ ಮಾಡ್ತಿದ್ದೀರಾ ಸರ್?
ಹ್ಞೂ ಹಾಂ ಸರ್.
ಬರುತ್ತಾ ಏನಾದ್ರೂ?
ಸರ್ ಬ
ಬಂದರೆ ಹೇಗೆ ಮ್ಯಾನೇಜ್ ಮ್ಯಾನೇಜ್ ಮಾಡ್ತೀರಾ
ಹೌದು ಸರ್, ಖಂಡಿತ ಬಂದೇ ಬರುತ್ತೆ ರೋಗಗಳು. ಆಲ್ಮೋಸ್ಟು ಪ್ರಾಣಿ ಅಥವಾ ಮರಗಳ ಮೇಲೆ ಇದ್ದೇ ಇರುತ್ತೆ ಅದು. ಬಂದಾಗ ನಮಗೇನಂದರೆ ಮುಖ್ಯವಾಗಿ ಪ್ರಮೋದ್ ಸರ್ ಅಂತ ಇದ್ದಾರೆ, ಮತ್ತು ಇಲ್ಲಿ ನವೀನಣ್ಣ ಅಂತ ಅವರೇ, ಮತ್ತು ಜಗದೀಶ್ ಸರ್, ಇವ್ರು ಮೂವರು ವೆಟರ್ನರಿ ಡಿಪಾರ್ಟ್ಮೆಂಟ್ ನನಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಯಾವುದೇ ಕಾಯಿಲೆ ಬಂದರೂ ಏನೇ ಕೇಳಿದ್ರು ಈ ಥರ ಔಷಧಿ ಹಾಕಪ್ಪ ನಾವು ಬರ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಟೈಮ್ ಇಲ್ಲದೆ ಟೈಮಲ್ಲಿ ನನಗೆ ಹೇಳ್ತಾರೆ ಈ ಥರ ಹಾಕಿರು ಅಂತೇಳಿ ಅಂತ. ಹಂಗಾಗಿ ಅವರ ಒಂದು ಸಜೆಷನ್ ಮೇಲೆ ನಾನು ಇವತ್ತು ಟ್ರೀಟ್ ಮಾಡ್ತಾಯಿದ್ದೀನಿ. ಸಾವಿನ ಪ್ರಮಾಣ ಇದ್ದೇ ಇರುತ್ತೆ ಸರ್. ಈಗ ನಾವೊಂದು ನೂರು ಮರಿ ಅಂತಂದರೆ ಒಂದು ಎರಡು ಸಾವಿನ ಪ್ರಮಾಣ ಇದ್ದೇ ಇರುತ್ತೆ. ಬಟ್ ನಾವು ಕಮ್ಮಿ ಮಾಡ್ಕೊಬೇಕು ಬಿಟ್ಟರೆ ಅದನ್ನು ನಾವು ಜಾಸ್ತಿ ಮಾಡ್ಕೊತ ಹೋದರೆ ನಮಗೆ ಲಾಭ ಏನು ಉಳಿಯಲ್ಲ. ಆವಾಗಲೇ ಸುಮಾರು ಶೆಡ್ಗಳು ಫೇಲ್ ಆಗ್ತಾ ಇರುತ್ತೆ ಸರ್.
ಸರ್?
ಹಂಗಾಗಿ
ನೂರಕ್ಕೆ ಎರಡು ಅಂತಂದರೆ ಎರಡು ಪರ್ಸೆಂಟ್ ಸರ್. ಅದು ಸಾಮಾನ್ಯವಾಗಿ ಯಾವುದೇ ಬಿಸ್ನೆಸ್ ಮಾಡಿದ್ರೂ ಇದ್ದೇ ಇರುತ್ತೆ ಅದು
ಎರಡು ಪರ್ಸೆಂಟ್ ಬಂದೇ ಬರುತ್ತೆ, ಅದು ಸಾಮಾನ್ಯ ಇದ್ದೇ ಇರುತ್ತೆ ಸರ್. ಹೌದೌದು, ಅದಕ್ಕೆ ಯಾರು ಹೆದರ್ತಾ ಕೂರ್ತಾ ಇದ್ದಾರೆ ಅವರು ಇವತ್ತು ಶೆಡ್ ಮುಚ್ತಾ ಇದ್ದಾರೆ.
ಸರ್. ಸಾಮಾನ್ಯವಾಗಿ ಯಾವ ಕಾಯಿಲೆಗಳು ಬರುತ್ತೆ ಸರ್ ಕುರಿಗಳಿಗೆ?
ಹಾಂ ಸರ್, ಇದಕ್ಕೆ ಮೇಜರಾಗಿ ಫಸ್ಟ್ ನಾನು ಜಾಸ್ತಿ ಫೇಸ್ ಮಾಡ್ತಾ ಇರೋದು ಕೆಮ್ಮು. ಅದು ಕೆಮ್ಮು ಎಷ್ಟೇ ಕಂಟ್ರೋಲ್ ಮಾಡೋದಕ್ಕೆ ಹೋದರೂ ಆ ಕೆಮ್ಮು ಒಂದು ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ.
ಕೆಮ್ಮು
ಬಟ್ ಅದರಿಂದ ನನ್ನ ಪ್ರಕಾರ ಹಾನಿ ಏನು ಆಗ್ತಾಯಿಲ್ಲ ಕೆಮ್ಮಿಂದ. ಅದನ್ನು ಬಿಟ್ಟರೆ ನೆಕ್ಸ್ಟು ಗೆರಸಲು ಅಂತ ಒಂದು ಬರುತ್ತೆ, ಬಾಯಲ್ಲಿ ಹುಣ್ಣಾಗೋದು ಈ ಥರ ಅದೊಂದು ಬರ್ತಾಯಿದೆ. ಅದು ಮೇಯ್ನಾಗಿ ಟೆಂಪ್ರೇಚರ್ ಹೈ ಟೆಂಪ್ರೇಚರ್ ಜ್ವರ ಹೋಗ್ತಾ ಇರೋದ್ರಿಂದ ಅದು ಬೇಗನೆ ಮರಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇನ್ನು ನಮ್ಮ ಫೀಡಿಂಗಲ್ಲಿ ಏನಾದರೂ ವ್ಯತ್ಯಾಸ ಆಯಿತು ಅಂತಂದರೆ ಸ್ವಲ್ಪ ಮರಿ ಸಾಯೋ ಪ್ರಮಾಣ ಜಾಸ್ತಿ ಇರುತ್ತೆ ಸರ್.
ಸರ್, ನಿರ್ದಿಷ್ಟವಾಗಿ ಏನು ಕೊಡ್ತಾ ಇದ್ದೀರಾ ಸರ್ ಇಲ್ಲಿ ನೀವು ಊಟ ಅವಕ್ಕೆ?
ಹಂಗಾಗಿ ಫೀಡ್ ಸರ್, ನಾನಂದರೆ ದಿನಕ್ಕೆ ನಾಲ್ಕು ಟೈಮು ಇದಕ್ಕೆ ಫೀಡ್ ಮಾಡ್ತಾ ಇರೋದು ಸರ್ ನಾನು ನನ್ನ ಒಂದು ಮೆಥಡಲ್ಲಿ.
ಬೇರೆಯವರೆಲ್ಲ ಸುಮಾರು ಥರ ಮಾಡ್ತಾ ಇರ್ತಾರೆ. ಬಟ್ ನಾನೊಂದು ನಾನು ನೋಡ್ತಾ ಮೂರು ವರ್ಷ ಏನು ಅನುಭವ ನೋಡ್ಕೊಂಬರ್ತಾ ಇದ್ದೀನಿ, ಅದನ್ನು ಒಂದು ವರ್ಷದಿಂದ ಪೂರ್ತಿ ಅದಕ್ಕೆ ಸೆಟ್ ಮಾಡಿದ್ದೀನಿ ಸರ್ ಮರಿನ. ಅಂದರೆ ಬೆಳಗ್ಗೆ ಸಂಜೆ ಬಂದ್ಬಿಟ್ಟು ಜೋಳ, ಹಿಂಡಿ ಮತ್ತು ಫೀಡ್ ಕೊಡ್ತೀನಿ ಸರ್ ಬೆಳಗ್ಗೆ ಸಂಜೆ. ಅಂದರೆ ಮಡಿ ಮರಿಗೆ ಏನು ತೂಕದ ಆಧಾರವಾಗಿ ನಾವು ತೂಕ ಮಾಡಿ ದಿನನೂ ಹಾಕೋದು ಸರ್ ಅದು. ಅದನ್ನು ಬಿಟ್ಟರೆ ಮಧ್ಯಾಹ್ನ ಎರಡು ಟೈಮು ಒಣಮೇವು ಕೊಡ್ತೀವಿ ಸರ್ ನಾವು. ನಮಗೆ ಮೇಯ್ನಾಗಿ ಇಲ್ಲಿ ನಮ್ಮ ಭಾಗದಲ್ಲಿ ಲೋಕಲಾಗಿ ಸಿಗೋದು ರಾಗಿ ಹುಲ್ಲು, ರಾಗಿ ಮೇವು ಮತ್ತು ಹುಳ್ಳಿ ಒಟ್ಟು. ಈ ಎರಡನ್ನೇ ಕಾಂಬಿನೇಷನ್ ಮಾಡ್ಕೊಂಡು ನಮಗೆ ಮೇಯ್ನಿಗೆ ಸಿಕ್ಕಿರೋದು ರಾಗಿ ಹುಲ್ಲು. ರಾಗಿ ಹುಲ್ಲನ್ನೇ ಎರಡು ಟೈಮ್ ಕೊಡ್ತೀವಿ ಸರ್. ಮಿನಿಮಮ್ ನಾಲ್ಕು ಅವರ್ ಗ್ಯಾಪ್ ಇರೋ ಥರ ನೋಡ್ಕೊತಾ ಇದ್ದೀವಿ.
ಸೊ ಒಂದರಿಂದ ಒಂದು ಊಟಕ್ಕೆ ನಾಲ್ಕು ಅವರ್ ಗ್ಯಾಪ್ ಸರ್.
ನಾಲ್ಕು ಅವರ್ ಗ್ಯಾಪ್ ಕೊಡ್ತೀವಿ ಸರ್.
ಈಗ ನೀವು ಎಷ್ಟು ತಿಂಗಳು ಮರಿ ತರ್ತೀರಾ, ಎಷ್ಟು ತಿಂಗ್ಳಿಗೆ ಮಾರ್ತೀರಾ ಸರ್?
ಸರ್ ನಾವೊಂದು ಮೂರರಿಂದ ನಾಲ್ಕು ತಿಂಗಳು ಮರಿ ತರ್ತೀವಿ. ನಾವು ಮಾರಬೇಕಾದ್ರೆ ಅದೊಂದು ತಿರ್ಗಾ ಮತ್ತೆ ಒಂದು ಏಳು ತಿಂಗಳು ಎಂಟು ತಿಂಗಳು ಈ ಥರ ಇರುತ್ತೆ ಸರ್ ಮರಿ ಟಗರುಗಳು. ಅದೊಂದು ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಇರುತ್ತೆ. ಆ ತಕ್ಷಣಕ್ಕೆ ಬಂದಾಗ ಅವಾಗ ಕೊಡ್ತೀವಿ, ಇಲ್ಲ ಅಂತಂದ್ರೆ ಒಂದು ನಲ್ವತ್ತು ನಲ್ವತ್ತೈದು ಕೆ ಜಿ ತನಕ ನಾವು ತಗೊಂಡೋಗ್ತೀನಿ ಸರ್ ಮರಿನ.
ನೀವು ತರಬೇಕಾದ್ರೆ ಎಷ್ಟಿರುತ್ತೆ ಸರ್?
ಸರ್ ಒಂದು ಹದಿನೈದು ಕೆ ಜಿ ಅವರೇಜ್ ವೆಯ್ಟ್ ಇರುತ್ತೆ, ಹದಿಮೂರರಿಂದ ಹದಿನೈದು ಕೆ ಜಿ.
ಹದಿನೈದು ಕೆ ಜಿ ತರ್ತೀರಾ?
ಹೌದು ಸರ್.
ಹದಿನೈದು ಕೆ ಜಿ ತರೋದು ಮತ್ತು ಒಂದು ಮೂವತ್ತೈದರಿಂದ ನಲ್ವತ್ತು ಕೆ ಜಿ ಹಂತದಲ್ಲಿ ಮಾರೋದು
ಮಾಡಿ ಹೌದು ಸರ್. ನಾವಂತ ಏನಂತಂದರೆ ಈಗ ಹದಿನೈದು ಕೆ ಜಿನೂ ಇರುತ್ತೆ, ಅವರೇಜ್ ಹದಿನೈದು ಕೆ ಜಿ ಹೇಳ್ತಾ ಇದ್ದೀನಿ. ಹದಿನೆಂಟು ಇಪ್ಪತ್ತರದ್ದು ಇರುತ್ತೆ ಅವರೇಜು, ಹದಿನೆಂಟು ಇಪ್ಪತ್ತರದ್ದು ಇರುತ್ತೆ.
ಆವ್ರೇಜು.
ಆ ಮರಿಗಳೆಲ್ಲ ಬೇಗ ಸೇಲ್ ಆಗ್ತಾ ಇರುತ್ತೆ. ಏನು ಹದಿಮೂರು ಹನ್ನೆರಡರದ್ದು ಇರುತ್ತೆ, ಅದು ನಿಧಾನಕ್ಕೆ ಸೇಲ್ ಆಗ್ತಾ ಹೋಗ್ತಾ ಇರುತ್ತೆ ಸರ್. ಹಂಗಾಗಿ
ಸೊ ನಿಮಗೆ ನಿಮಗೆ ಹಬ್ಬಗಳು ಜಾತ್ರೆಗಳು ಅಂತ ಇದ್ದಾಗ ಬಂದು ಹುಡುಕೊಂಡ್ ತಗೊಂಡು ಹೋಗ್ತಾರಾ ಸರ್?
ಹೌದು ಸರ್. ಇಲ್ಲೇ ಬರ್ತಾರೆ ಸರ್. ಇಲ್ಲೇ ಎಲ್ಲ ಪರಿಚಯ ಆಗಿರೋದ್ರಿಂದ ಮತ್ತು ನಾನು ನನ್ನದೇ ಆದ ಒಂದು ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ, ಅದರಲ್ಲಿ ಅವ್ರಿಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ ಏನಿದೆ ಏನಾಗ್ತಿದೆ ಅಂತ ಹೇಳಿ ಅಂತ. ಹಂಗಾಗಿ ಬಂದು ಇಲ್ಲೇ ತಗೊಂಡೋಗ್ತಾ ಇರ್ತಾರೆ ಸರ್.
ಸರ್ ಇಲ್ಲಿಂದ ಎಲ್ಲಿವರೆಗೂ ಹೋಗುತ್ತೆ ಸರ್ ನಿಮ್ಮದು ಕುರಿ?
ಸರ್ ನಮ್ಮ ನಮ್ದು ಇಲ್ಲಿಂದ ಕಡೂರು ಮತ್ತು ಈ ಕಡೆ ಬಂದುಬಿಟ್ರೆ ಹೊಸದುರ್ಗ, ಇನ್ನು ಇನ್ನು ಈ ಭಾಗ ಬಂದರೆ ಚಿಕ್ಕನಾಯಕನಹಳ್ಳಿ, ಕಂದಕೆರೆ ಈ ಭಾಗ ಎಲ್ಲ, ಇನ್ನು ಈ ಭಾಗ ಬಂದರೆ ತಿಪಟೂರು, ಈ ಥರ ಫುಲ್ಲು. ನಾವೀಗೇನಂತಂದರೆ ಗಡಿ ಬಾರ್ಡ್ರಲ್ಲಿ ಇದ್ದೀವಿ ಸರ್ ನಾವು. ಅಂದರೆ ಚಿ ತುಮಕೂರು ಗಡೀಲಿದ್ದೀವಿ. ನಮಗಿಲ್ಲಿ ಒಟ್ಟು ಮೂರು ಡಿಸ್ಟಿಕ್ ಒಂದು ಸಂಸೋ ಪ್ಲೇಸ್ ಸರ್ ಇದು. ಹಂಗಾಗಿ ಎಲ್ಲರಿಗೂ ರೀಚ್ ಆಗ್ತಾ ಇದೆ ಸರ್ ಇದು.
ಸರ್ ಈಗ ನಿಮ್ಮ ಪ್ರಶಸ್ತಿಗಳಿಗೆ ಬಂದರೆ ಸರ್, ಹೇಗೆ ಶುರುವಾಯಿತು, ಹೇಗೆ ಏನು ಕತೆ, ಹೇಗೆ ಗುರುತಿಸಿದ್ರು
ಹಾಂ ಸರ್. ಹಾಂ ಸರ್. ಹೌದು ಸರ್. ನಾನಂತಂದರೆ ಫಸ್ಟಾಗಿ ಹಾಂ ನಾನು ಮೊದಲನೇದಾಗಿ ಪ್ರಶಸ್ತಿಗೆ ಅಂತ ಏನು ನಾನು ಇದು ಮಾಡ್ದನಲ್ಲ, ಏನಂತಂದರೆ ಈಗ ನಾನು ಮಾಡ್ತಾರ ಇದನ್ನು ನೋಡಿ ಬಂದು ಅಧಿಕಾರಿಗಳು ಅಧಿಕಾರಿ ಮಟ್ಟದಲ್ಲಿ ಈಗ ಫೀಲ್ಡ್ ವಿಸಿಟ್ ಮಾಡ್ತಾ ಇರ್ತಾರೆ ಯಾವಾಗಲಾದರೂ ಟೈಮ್ ಅವ್ರು ಫ್ರೀ ಟೈಮಲ್ಲಿ ಆ ಥರ ಎಲ್ಲ.
ಸರ್? ಕ್ಯಾಮ್ರಾ ಕ್ಯಾಮ್ರಾ
ಆ ಥರ ಒಂದು ವಿಚಾರವಾಗಿ ಬಂದಾಗ ನನಗೆ ಫಸ್ಟ್ನೇದಾಗಿ ಶಿವರಾಜ್ ಸರ್ ಇಲ್ಲಿ ನಮ್ಮ ಲೋಕಲ್ ಭಾಗದವರು, ಅವ್ರಿಗೆ ನಮ್ಮ ಇದು ಗೊತ್ತಿದ್ದರಿಂದ ಒಂದ್ಸಲಿ ತೋಟ ನೋಡಬೇಕು ಅಂತ ಬಂದವ್ರು ಭಾಳ ಅವ್ರಿಗೆ ಇಷ್ಟ ಆಯಿತು. ಅವರು ಮೊದಲನೇದಾಗಿ ತಾಲೂಕು ಮಟ್ಟದ ಒಂದು ಏನು ಕರ್ನಾಟಕ ಇದು ಕನ್ನಡ ರಾಜ್ಯೋತ್ಸವ ಸಂದರ್ಭದಲ್ಲಿ ಒಂದು ಇದು ಮಾ ಅಭಿನಂದನೆ ಇದು ಮಾಡಿದ್ರು ಸರ್. ಅದಾದಮೇಲೆ ನನಗೆ ಆ ಮಟ್ಟದಿಂದ ಬಂದಿದ್ದು ನೆಕ್ಸ್ಟ್ ಜಿಲ್ಲಾ ಮಟ್ಟದ ಯುವ ರೈತ ಪ್ರಶಸ್ತಿ ಸರ್. ಈಗ ಏನು ಆತ್ಮ ಕಮಿಟಿಯಿಂದ ಮತ್ತೆ ತಾಲೂಕು ಮಟ್ಟದ್ದೊಂದು ಇದಕ್ಕೆ ಇದು ಮಾಡಿದ್ದಾರೆ ಸರ್.
ಸರ್ ನಿಮ್ಗೆ ಇದೇ ರೀತಿ ಅವಾರ್ಡ್ಗಳು ಸಿಗ್ತಾ ಹೋಗಲಿ, ಇದೇ ಥರ ಬೆಳೀತಾ ಹೋಗ್ರಿ, ಮತ್ತು ಇದೇ ರೀತಿ ನಮ್ಮಂಥ ಯುವಕರಿಗೆ ಪ್ರೋತ್ಸಾಹ ಮತ್ತು ನಿಮ್ಮ ನಿಮ್ಮ ಕಡೆಯಿಂದ ಸ್ಫೂರ್ತಿ ಸಿಗ್ತಾನೆ ಇರಲಿ ಸರ್.
ಹಾಂ ಸರ್, thanks sir. ಹಾಂ ಸರ್.
ಸೊ ನೀವು ನಮ್ಮ ಚಾನಲ್ಗೆ ಬಂದಿದ್ದಕ್ಕೆ ಮತ್ತು ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ sir. Thank you very much sir.
ಹಾಂ, ತುಂಬ thanks sir. ನಿಮಗೂ ಸಹ ಅಷ್ಟು ದೂರದಿಂದ ಬಂದು ವಿಡಿಯೋ ಮಾಡಿ ನಮ್ಮನ್ನೇನೊಂದು ಮುಖ್ಯವಾಹಿನಿಗೆ ಥರ ಒಂದು ಕೆಲಸ ಮಾಡ್ತಾಯಿದ್ದೀರಾ, ನಿಮಗೂ ಸಹ ತುಂಬ ಹೃದಯದ ಧನ್ಯವಾದಗಳು sir.
Thank you very much sir.
ಹಾಂ ಸರ್.